ಈ ಅಮ್ಮನವ್ರ ದರ್ಶನ ಮಾಡೋದು ತುಂಬಾ ಅದ್ಭುತನೇ ಬಿಡಿ. ನನ್ನ ಲೈಫಲ್ಲಿ ನೋಡಿಲ್ಲ ಈ ತರ ಅಂತ. ಎಲ್ಲೆಲ್ಲ ತಿರುಗಿದ್ವಿ, ಬಟ್ ಇಲ್ಲಿ ಬಂದಿದ ತಕ್ಷಣ ಸಮಾಧಾನ ಆಯ್ತು. ಸಮಾಧಾನ ಆಗಿ ನಮ್ಮ ಲೈಫೇ ಚೇಂಜ್ ಆಯ್ತು.
ಏನ್ ಕೆಲಸ ಮಾಡ್ತಾ ಇದ್ದೀರಾ
ಸರ್? ನಾನು BBMP civil contractor plus slum board contractor.
ಓ sir, ಈ ದೇವಸ್ಥಾನಕ್ಕೆ ಎಷ್ಟು ಬಾರಿಯಿಂದ ಬರ್ತಾ ಇದ್ದೀರಾ?
ಸರ್, ಇದು 5ನೇ ಸಾರಿ.
5ನೇ ಬಾರಿ?
ಹೌದು ಸರ್, ಹೌದು.
ಏನ್ ವಿಶೇಷ ಅಂತ ಇಲ್ಲಿ ಬರ್ತಾ ಇದೆ
ಸರ್? ಇದು ಯೂಟ್ಯೂಬ್ ಅಲ್ಲಿ ನೋಡಿದೆ ಇದು ಈ ಚಾನಲ್ ನ. ಈ ಚಾನಲ್ ನೋಡಿದ ತಕ್ಷಣ ನಾನು ಒಂದ್ಸರಿ ಬಂದು ವಿಸಿಟ್ ಮಾಡಿದೆ. ಅದೇ ಇಲ್ಲಿರೋ ನೇಚರ್, ಈ ವಾತಾವರಣ, ಅಮ್ಮ ಇಲ್ಲಿರೋದು ತುಂಬಾ ಅದ್ಭುತವಾಗಿದೆ. ಇನ್ನೊಂದು ಇಲ್ಲಿ ಬಂದಿದ ತಕ್ಷಣ ನನ್ಗೆ ಫಸ್ಟ್ ಬಿಲ್ಗಳೆಲ್ಲ ಪೆಂಡಿಂಗ್ ಇತ್ತು, ಕೆಲವೊಂದೆಲ್ಲ ಎಲ್ಲ ಗೌರ್ಮೆಂಟ್ ಬಿಲ್ ಯಾವ್ದು ಆಗಿರ್ಲಿಲ್ಲ, ತುಂಬಾನೇ ಸಮಸ್ಯೆ ಇತ್ತು ಆರ್ಥಿಕವಾಗಿ. ಇಲ್ಲಿ ಬಂದಿದ ತಕ್ಷಣ ಫಸ್ಟ್ ವೀಕ್ ಅಲ್ಲೇ ಎಲ್ಲ ಕ್ಲಿಯರ್ ಆಯ್ತು ಸರ್.
ವಾವ್, ಸೂಪರ್ ಸರ್. ನಿಜವಾಗ್ಲೂ ಕೂಡ ಮೈ ಜುಮ್ ಅಂತ ಇದೆ.
ಬಿಲ್ ಎಲ್ಲ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಹೊಸ ಹೊಸ ವರ್ಕ್ ಆರ್ಡರ್ಗಳು ಸಿಕ್ತು.
ಫ್ಯಾಮಿಲಿನೇ ಬರ್ತೀರಾ ಸರ್ ನೀವು ಯಾವಾಗ?
ಸರ್, ನಾನು ಭಾನುವಾರ ಭಾನುವಾರ ಒಂದು ವಾರ ಮಿಸ್ ಮಾಡ್ದೆ ಬರ್ತಾ ಇದ್ದೀನಿ. ಇಲ್ಲಿ ಬಂದ್ರೆ ಸಮಾಧಾನ ಆಯ್ತು ಸರ್. ನಾನು ಇಲ್ಲಿಂದ ಅಷ್ಟು ದೂರಿಂದ ಬರ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಕಾರ್, ಒಂದು ತಾರ್ ಒಂದು ಬುಕ್ ಮಾಡಿದ್ದೀನಿ. ಆ ಕಾರ್ ಅಮ್ಮನವರ ಆಶೀರ್ವಾದನೆ. ಇಷ್ಟು ದಿನ ಟೂ ವೀಲರ್ ಅಲ್ಲಿ ಬರ್ತಾ ಇದೆ.
ಇದು ಯಾರು ಉತ್ಪ್ರೇಕ್ಷೆ ಅಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ನಿಜವಾಗ್ಲೂ ಕೂಡ.
ನೆಕ್ಸ್ಟ್ ಅದು ಬರ್ತಾ ಇದೀವಿ ಸರ್.
ನೀವು ಕಾರ್ ಪೂಜೆ ಮಾಡುವಾಗ ನಾವೇ ಬಂದು ವಿಡಿಯೋ ಮಾಡ್ತೀವಿ.
ಖಂಡಿತವಾಗಿ ನಾನು ಅವಾಗ ನಿಮ್ಗೆ ಕೂಗ್ತೀನಿ.
ಖಂಡಿತ ಖಂಡಿತ ಮಹಾಲಕ್ಷ್ಮಿ ನಿಮ್ಗೆ ಇಷ್ಟು ಒಳ್ಳೇದ್ ಮಾಡಿದಾರೆ ಅಂದ್ರೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ.
ಕೂಗಿ.
ನೀವು ಒಬ್ಬರೇ ಹಿಂಗ್ ಹೇಳ್ಕೊಂಡು ಭಗವಂತನಿಗೂ ತಾಯಿಗೂ ಖುಷಿ ಆಗುತ್ತೆ.
ಹೇಳ್ಬೇಕಲ್ಲ ಸರ್, ಆ ಅಮ್ಮ ಆಶೀರ್ವಾದ, ಆ ಅಮ್ಮ ಆಶೀರ್ವಾದದಿಂದ ನಾವು ಚೇಂಜ್ ಆಗಿದ್ದೀವಿ.
ಹೌದು,
ನನ್ನ ಹೆಸರು ಕಮಲಾ ಅಂತ.
ಯಾವ ಏರಿಯಿಂದ ಬಂದಿದ್ದೀರಾ?
ನಾನು ಶಾನ್ಭೋಗ್ನಳ್ಳಿ ಬನಶಂಕರಿ ಲೇಔಟ್ ಇಂದ ಬಂದಿದ್ದೀನಿ.
ಈ ದೇವಸ್ಥಾನಕ್ಕೆ ಬಂದು ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್, ನನಗೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನೋ ಒಂದು ಪಾಸಿಟಿವ್ ವೈಬ್ರೇಟ್ ಆಯ್ತು ಸರ್. ನಾನು ಎಷ್ಟೋ ದೇವಸ್ಥಾನಗಳು ನೋಡಿದ್ದೀನಿ, ಆದ್ರೆ ಈ ದೇವಸ್ಥಾನದಲ್ಲಿ ಏನೋ ಒಂಥರ ಮೈ ಜುಮ್ಮನ್ನೋ ಹಾಗೆ ಆಯ್ತು. ಆ ತಾಯಿನ ನೋಡ್ತಾ ಇದ್ರೆ ಏನೋ ಆ ತಾಯಿ ಕಣ್ಣೇ ನಮ್ಗೆ ಏನೋ ಒಂದು ನಮ್ಮ ಮೈಯೆಲ್ಲ ರೋಮಾಂಚನ ಆದಂಗಾಯ್ತು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ ಅಂತ.
ಡಾಕ್ಟರ್ ಅಂದ್ರೆ ಏನ್ ಸರ್ ಇದು?
ಡಾಕ್ಟರೇಟ್ ಕೊಟ್ಟಿದ್ದಾರೆ ಜ್ಯೋತಿಷ್ಯದಲ್ಲಿ. ನಾನು PhD ಮಾಡಿದ್ದೀನಿ, ಹಾಗಾಗಿ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ. 5 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿ ಡಾಕ್ಟರೇಟ್ ಮಾಡಿರೋದಕ್ಕೋಸ್ಕರ ನನಗೆ ಕಲ್ಕಟ್ಟ ಯೂನಿವರ್ಸಿಟಿಯಿಂದ, ಹೆರಿಟೇಜ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. 2010ರಲ್ಲಿ ನನಗೆ ಪದವಿ ಪ್ರದಾನ ಆಗಿದೆ. ಅದರಲ್ಲಿ ಗೋಲ್ಡ್ ಮೆಡಲಿಸ್ಟ್ ಬೇರೆ ನಾನು.
ಗೋಲ್ಡ್ ಮೆಡಲಿಸ್ಟ್?
ಹೌದು ಸರ್.
ಯಾವ ವಿಚಾರ ಕೇಳಿದ್ರಿ?
ಜ್ಯೋತಿಷ್ಯದಕ್ಕೆ.
ಜ್ಯೋತಿಷ್ಯದಲ್ಲೇ. ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಏನೋ ಪೂಜೆಗಳು ಪ್ರಾರಂಭ ಆಗ್ತಾ ಇದೆ ಅಂತಂದ್ರಿ, ಅದ್ರ ಬಗ್ಗೆ ತಿಳಿಸ್ತೀರಾ?
ಸರ್, ಈಗ ಪ್ರತಿ ಏನಾಗೋಗ್ಬಿಟ್ಟಿದೆ ಅಂದ್ರೆ ಎಲ್ಲಾ ಯುವಕ ಯುವತಿಯರಿಗೆ ವಿವಾಹದ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ಒಳ್ಳೆ ಮಾತಾಡಿದ್ರಿ ಸರ್, ನಿಜ.
ಕಲ್ಯಾಣನೇ ಆಗ್ತಿಲ್ಲ ಯಾರಿಗೂ. ಯಾರು ನೋಡಿದ್ರು ಮದ್ವೆ ಆಗ್ತಿಲ್ಲ, ಸೆಟ್ ಆಗ್ತಿಲ್ಲ. ಹುಡುಗಿರ್ಗೂ ಅದೇ ರೀತಿ ಆಗ್ಬಿಟ್ಟಿದೆ, ಹುಡುಗರಿಗೂ ಅದೇ ರೀತಿ ಆಗ್ಬಿಟ್ಟಿದೆ.
ಹೌದೌದು.
ಸೊ ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ಲ. ನಾವು ಜಾತಕ ಎಲ್ಲ ನೋಡಿದಾಗ ಜಾತಕಗಳು ತುಂಬಾ ಚೆನ್ನಾಗಿರುತ್ತೆ. ಜಾತಕ ಚೆನ್ನಾಗಿರುತ್ತೆ, ಇವ್ರದ್ದು ಚೆನ್ನಾಗಿರುತ್ತೆ, ಅವ್ರದ್ದು ಚೆನ್ನಾಗಿರುತ್ತೆ. ಯಾಕೋ ಇಬ್ರಿಗೂ ಹೊಂದಾಣಿಕೆನೇ ಆಗ್ತಿಲ್ಲ, ಮದ್ವೆನೇ ಆಗ್ತಿಲ್ಲ. ಹುಡುಗನಿಗೂ ಆಗ್ತಿಲ್ಲ, ಹುಡುಗಿಗೂ ಆಗ್ತಿಲ್ಲ. ಅದು ಏನೋ ಮೊದ್ಲೆಲ್ಲ ಕೆಲವು ಸರ್ಟನ್ ಜಾತಿ ಪಂಗಡಗಳಿಗೆ ಮಾತ್ರ ಇತ್ತಿದ್ದ ಈ ಸಮಸ್ಯೆ ಈಗ ಎಲ್ಲಾರ್ಗೂ ಹರಡ್ಬಿಟ್ಟಿದೆ. ಎಲ್ಲಾ ಜಾತಿಯಲ್ಲೂ ಹಂಗೆ ಆಗ್ಬಿಟ್ಟಿದೆ.
ಹೌದು.
ಸೊ ಹಾಗಾಗಿ ಆ ಒಂದು ದೋಷ ಪರಿಹಾರಾರ್ಥವಾಗಿ ಋಷಿಗಳೇ ಹೇಳಿರುವಂತಹ ಒಂದು ಮಾತಿದೆ. ಅಂದ್ರೆ ಈ ಹೆಣ್ಮಕ್ಳಿಗೋಸ್ಕರ ಸ್ವಯಂವರ ಪಾರ್ವತಿ ಅಂತ ಒಂದು ದೇವಿ ಇದ್ದಾಳೆ. ಈ ಒಂದು ಸ್ವಯಂವರ ಪಾರ್ವತಿ ಯಾರಪ್ಪ ಅಂತಂದ್ರೆ, ಸ್ವಯಂ ಆಗಿ ಪಾರ್ವತಿ ದೇವಿ ಈಶ್ವರನ ಮದುವೆ ಮಾಡ್ಕೋಬೇಕು ಅಂತೇಳಿ ಕಾಡಿನಲ್ಲಿ ಕೂತ್ಕೊಂಡು ಹಿಮಾಲಯ ಪ್ರದೇಶದಲ್ಲಿ ತಪಸ್ಸನ್ನ ಮಾಡಿದ್ಲಂತೆ. ಆ ಸಮಯದಲ್ಲಿ ನೋಡಿದಂತಹ ಋಷಿಗಳು ಈಕೆಯ ತೇಜಸ್ಸು, ಈಕೆಯ ಒಂದು ಶಕ್ತಿಯನ್ನ ನೋಡಿ ಅದಕ್ಕೊಂದು ಮಂತ್ರವನ್ನ ಎಲ್ಲಾ ಮನುಜರ ಒಳಿತಿಗೋಸ್ಕರ, ಅದರಲ್ಲೂ ಹೆಣ್ಣು ಮಕ್ಕಳ ಒಳಿತಿಗೋಸ್ಕರ ಒಂದು ಮಂತ್ರವನ್ನು ಕೊಟ್ಟಿದ್ದಾರೆ. ಆ ಮಂತ್ರದ ಒಂದು ವಿಶೇಷತೆಯಿಂದ ಆ ಒಂದು ಹೆಣ್ಮಕ್ಳಿಗೆ ಅವತ್ತಿನ ದಿವಸ ಕಾರ್ಯಕ್ರಮ ಮಾಡಿಸ್ತೀವಿ, ಹೋಮ ಮಾಡಿಸ್ತೀವಿ. ಅದರಲ್ಲಿ ಒಂದು ಪುರುಷ ವಶೀಕರಣ ಮಂತ್ರವೇ ಅದು. ಹಾಗಾಗಿ ಪುರುಷ ವಶೀಕರಣ ಅಂತ ಹೇಳಿದ್ರೆ ಯಾವ ಹುಡುಗಿ ತನ್ನ ಮನೋವಾಂಛ ಇಚ್ಛೆ ಪಟ್ಟಿರುವಂತಹ ಹುಡುಗ ಯಾರಿದ್ದಾನೆ ಅವನನ್ನ ಮದುವೆ ಮಾಡ್ಕೊಳ್ಳುವಂತ ಒಂದು ಚಿಕ್ಕ ತಂತ್ರ ಇದು. ಆ ತಂತ್ರ ವಿಶೇಷವಾಗಿ ಮಹಾಲಕ್ಷ್ಮಿಯ ಮುಂದೆ ಆ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಾ ಇದೀವಿ. ಅದರಲ್ಲಿ ಕೂಡ ಹುಡುಗ ಹುಡುಗಿ, ಅದು ಹುಡುಗಿ ಬಂದು ಕೂತ್ಕೊಂಡು ಪೂಜೆ ಮಾಡೋದು ತುಂಬಾ ಉತ್ತಮ. ಅಕಸ್ಮಾತ್ ಆಗಿ ಈಗ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಯಾರು ಫ್ರೀ ಇರೋದಿಲ್ಲ ಅಂತವ್ರು ಅವ್ರ ತಂದೆ ತಾಯಿ ಬಂದು ಈ ಸಂಕಲ್ಪ ಮಾಡ್ಕೊಂಡು ಈ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು.
ಇದು ಯಾವುದೇ ಮೌಢ್ಯ ಅಲ್ಲ, ಇದೊಂದು ಪೂಜೆ.
ಖಂಡಿತ ಮೌಢ್ಯ ಅಲ್ಲ ಇದು. ಯಾಕಂದ್ರೆ ಯಾವುದೇ ರೀತಿಯಾದ ಮೌಢ್ಯ ಅನ್ನೋದಕ್ಕೆ ಬೇರೆ, ಇದು ಏನಾಗ್ತಿದೆ ಅಂದ್ರೆ ಇದು ಆಗ್ತಾ ಇಲ್ಲ ಅಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ಮಹಾಲಕ್ಷ್ಮಿಯ ಮುಂದೆ ಕೂತ್ಕೊಂಡು ಋಷಿಗಳು ಹೇಳಿರುವಂತದ್ದೇ ಇದು. ಇದಿದೆ ನಮಗದೆ ಅಥೆಂಟಿಕ್ ಆಗಿದೆ, ಗ್ರಂಥಗಳಲ್ಲಿ ಅಥೆಂಟಿಕ್ ಆಗಿದೆ. ಸೊ ಅಂತ ಅಥೆಂಟಿಕ್ ಆಗಿರುವಂತದ್ದು ಅದು ಏನೋ ಎಲ್ಲರೂ ಒಪ್ಕೊಂಡಿರುವಂತದ್ದು, ಒಂದು ಮತದವರಲ್ಲ, ಎಲ್ಲಾ ಮತದವರು ಎಲ್ಲಾ ಜನಾಂಗದವರು ಒಪ್ಕೊಂಡಿರುವಂತಹ ಒಂದು ವಿಶೇಷವಾದಂತಹ ಪೂಜೆ ಇದು. ಆ ಪೂಜೆಯನ್ನ ಶುಕ್ರವಾರ ಶುಕ್ರವಾರ ಮಾಡಿಸ್ತಾ ಇದೀವಿ. ಅದರಲ್ಲೂ ಇನ್ನೊಂದು 15 ದಿವಸದಲ್ಲಿ ಇದು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ಯಾವಾಗಿಂದ ಶುರು ಆಗುತ್ತೆ? 15 ದಿವಸದಿಂದ. ಇದಕ್ಕೆ ಯಾವ ತರ ಬರಬೇಕು, ಏನ್ ಮಾಡಬೇಕು ಬರೋರು?
ಸರ್, ಬರೋರು ಹುಡುಗ ಹುಡುಗಿ ಸಮೇತವಾಗಿ ತಂದೆ ತಾಯಿ ಹುಡುಗಿ ಬಂದ್ರೆ ತುಂಬಾ ಉತ್ತಮ. ಬರೋರು ನೋಡಿ, ತಂದೆ ತಾಯಿ ಬರೋರು ಹೆಂಗ್ ಬರ್ಬೇಕು, ಸೀರೆ ಉಟ್ಕೊಂಡ್ ಬರ್ಬೇಕು, ಹುಡುಗಿನೂ ಸೀರೆ ಉಟ್ಕೋಬೇಕು, ತಾಯಿನೂ ಸೀರೆ ಉಟ್ಕೊಂಡ್ ಬರ್ಬೇಕು. ತಂದೆ ಆದವರು ಪಂಚೆ ಮತ್ತೆ ಶಲ್ಯನಲ್ಲಿ ಬರ್ಬೇಕು. ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಗಳು ಹಾಕೊಂಡು ಬಂದ್ರೆ ದಯವಿಟ್ಟು, ಯಾಕಂದ್ರೆ ನಿಮಗೋಸ್ಕರ ನೀವು ಪೂಜೆ ಮಾಡ್ಕೋತಾ ಇದೀರಾ, ನಮ್ಮ ಸಂಪ್ರದಾಯವನ್ನ ನಾವು ಉಳಿಸ್ಕೋಬೇಕು ಅಂತ ಇದ್ರೆ ಅವರು ಪಂಚೆ ಉಟ್ಕೊಂಡು ಶಲ್ಯದಲ್ಲಿ ಬಂದ್ರೆ ತುಂಬಾ ಉತ್ತಮ. ಅವ್ರನ್ನೇ ಕೂರ್ಸಿ ಪೂಜೆ ಮಾಡಿಸ್ತೀವಿ ಈಗ.
ಬರೋರು ಸೀರೆ,
ಹೌದು, ಸೀರೆ ಉಟ್ಕೊಂಡು ಕೈ ತುಂಬಾ ಬಳೆ ಹಾಕೊಂಡು ಹಣೆಗೆ ಬೊಟ್ಟಿಟ್ಕೊಂಡು ಬಂದ್ರೆ ವಿಶೇಷವಾಗಿ. ಹೌದು, ಸನಾತನ ಧರ್ಮ ಸರ್ ನಮ್ದಿದು ಅಲ್ವಾ, ನಾವು ಇಂಗ್ಲಿಷ್ನವ್ರು ಅಲ್ವಲ್ಲ. ಹಾಗಾಗಿ ನಮ್ಮ ಒಂದು ಸನಾತನ ಧರ್ಮದ ಒಂದು ಪದ್ಧತಿ ಏನಿದೆ, ಹಿಂದಿನವರು ಮಾಡಿರೋದೇನೋ ಸೀರೆ ಉಟ್ಕೊಂಡು ಲಕ್ಷಣ ಅಂತ ಅದಕ್ಕೆ ಹೆಸರು. ಆ ಲಕ್ಷಣವಾಗಿ ವಧು ತರನೇ, ಮದುವೆ ಹುಡುಗಿ ತರನೇ ಬಂದಾಗ ಖಂಡಿತ ಅಲ್ವಾ ಸರ್, ಖಂಡಿತ ಅಲ್ವಾ.
ತಾಯಿ ಒಲಿತಾಳೆ ಅಂತ.
ಈಗ ನಾವು ಮದುವೆ ಮನೆಯಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಕೂತ್ಕೋತೀವಾ?
ಇಲ್ಲ ಇಲ್ಲ
ಅಲ್ವಾ? ಹಸೆ ಮನೆ ಮೇಲೆ ಕೂತ್ಕೊಂಬ ಅಂದ್ರೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಕೂತ್ಕೊಳ್ಳಲ್ವಲ್ಲ.
ಹೆಣ್ಣು ನೋಡಕ್ ಬಂದಾಗ್ಲೂ ಹಂಗೆ ಯಾರು ಇರುದಿಲ್ಲ.
ಹೌದು, ಹಾಗಾಗಿ ಸೀರೆ ಉಟ್ಕೊಂಡು ಸಾಂಪ್ರದಾಯಿಕವಾಗಿ ಬಂದು ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ನಾವು ಕೊಡುವಂತಹ ಪೂಜೆ ಆಗ್ಬೋದು, ನಾವು ಹೇಳ್ಕೊಡುವಂತಹ ಪೂಜೆ, ಮತ್ತೆ ನಾವು ಕೊಡುವಂತಹ ಒಂದು ಪದಾರ್ಥಗಳನ್ನು ತಗೊಂಡೋಗಿ ತಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ದೇವಿ ಅನುಗ್ರಹದಿಂದ ಅವ್ರಿಗೆ ಮದ್ವೆ ಆಗೇ ಆಗುತ್ತೆ.
ಅಂದ್ರೆ ಅವ್ರು ಬರುವಾಗ ಏನು ತರಬೇಕಾಗಿಲ್ಲ, ಜಸ್ಟ್ ಇಲ್ಲಿ ಬಂದ್ರೆ ಸಾಕು ಅಷ್ಟೇ.
ಹೌದು, ಏನು ತರದಿಲ್ಲ, ಎಲ್ಲ ನಾವೇ ಮಾಡಿರ್ತೀವಲ್ಲ.
ಎಲ್ಲ ಪೂಜೆ ವ್ಯವಸ್ಥೆ ಎಲ್ಲ ಇಲ್ಲೇ ಸಿಗುತ್ತೆ. ಓಕೆ ಸರ್, ಈಗ ಹೆಣ್ಮಕ್ಳಿಗಾಯ್ತು ಸರ್, ಗಂಡ್ ಮಕ್ಳಿಗೆ ಯಾವ ತರದ ಪೂಜೆ ಇಲ್ಲ?
ಸೊ ಗಂಡು ಮಕ್ಳಿಗೂ ಸೇಮ್ ಸಮಸ್ಯೆ ಇದೆ. ಅವ್ರಿಗೂ ಕೂಡ ವಿಶ್ವವಸು ಗಂಧರ್ವ ಅಂತ ಒಂದು ಗಂಧರ್ವ ಪೂಜೆ ಇದೆ.
ಗಂಧರ್ವ ಪೂಜೆ.
ಹೌದು, ಇದು ವಿಶ್ವವಸು ಗಂಧರ್ವ ಅಂತಲೇ ಅವರು ಯಾವುದೇ ಯೂಟ್ಯೂಬ್ ನಲ್ಲಿ ಹಾಕಿದ್ರು ಕೂಡ ಅವ್ರಿಗೆ ಸಿಕ್ಕುತ್ತೆ, ಅದ್ರ ಮಾಹಿತಿ ಸಿಕ್ಕುತ್ತೆ. ಸೊ ನಾವೇನಕ್ಕೆ ವಿಶೇಷವಾಗಿ ಇಲ್ಲಿ ಮಾಡಿಸ್ತಾ ಇದೀವಿ ಅಂತಂದ್ರೆ, ನಮಗೂ ಕೂಡ ಯಕ್ಷ ಆದಂತಹ ಕುಬೇರ ಇದ್ದಾನೆ ಇಲ್ಲಿ. ಅದು ಕುಬೇರ ಮಹಾಲಕ್ಷ್ಮಿ ಅಂತಾನೆ ನಮ್ಮ ದೇವಸ್ಥಾನದ ಹೆಸರಾಗಿರೋದ್ರಿಂದ, ಯಕ್ಷ ಇರೋದ್ರಿಂದ ಯಕ್ಷನ ಒಂದು ಕೃಪೆ ನಮಗೆ ಪ್ರಾಪ್ತಿಯಾಗುತ್ತೆ. ಯಕ್ಷನ ಜೊತೆನಲ್ಲಿ ಗಂಧರ್ವ, ಯಕ್ಷದ ನಂತರ ಗಂಧರ್ವ ಬರ್ತಾರೆ.
ಓಕೆ ಓಕೆ
ಆ ಗಂಧರ್ವ ಏನ್ ಮಾಡ್ತಾನೆ ಅಂತಂದ್ರೆ, ಈ ಎಲ್ಲಾ ಹೆಣ್ಮಕ್ಳನ್ನ ಈ ಸಂಮೋಹನ ಮಾಡಿ ಇಟ್ಕೊಂಡಿರ್ತಾನಂತೆ ಹೌದು, ನಮ್ಮ ಯಜುರ್ವೇದದಲ್ಲೂ ಕೂಡ ಮದ್ವೆ ಮಾಡಿಸ್ತೀವಿ ನಾವು.
ಅವ್ರ ಹತ್ರ.
ಮದ್ವೆನಲ್ಲೂ ಕೂಡ ಆ ಒಂದು ಮಂತ್ರಗಳಿದಾವೆ. ಅವನಿಗೆ ಕೆಲವೊಂದು ಪದಾರ್ಥಗಳನ್ನ ಕೊಟ್ಟು ಆ ಹೆಣ್ಣನ್ನ ಬಿಡಿಸ್ಕೋತೀವಿ. ಅದು ಹಿಂದಿನ ಕಾಲದಿಂದಲೂ ಸುಮಾರು ಈ ವೇದಗಳು ಯಾವಾಗ ಉತ್ಪತ್ತಿ ಆಯ್ತು ಅವಾಗಿಂದ ಕೂಡ ಈ ಗಂಧರ್ವ ವಶೀಕರಣ ಅನ್ನೋದು ಒಂದು ತಂತ್ರ ಇದೆ. ಹಾಗಾಗಿ ಆ ಹುಡುಗರಿಗೂ ಕೂಡ ನಾನು ಸುಮಾರು ನನಗೆ ಗೊತ್ತಿರೋ ಹಂಗೆ ಒಂದು 50ರಿಂದ 70 ಜನಕ್ಕೆ ನಾನು ಈ ಒಂದು ಕಾರ್ಯಕ್ರಮವನ್ನು ಮಾಡಿಸಿದ್ದೀನಿ.
ಇದು ಮನೆಯಿಂದ ಮಾಡ್ತಿದ್ರಿ?
ಗಂಡು ಮಕ್ಕಳಿಗೆ. ಹೌದು, ಮನೆಯಲ್ಲಿ ಮಾಡ್ತಾ ಇದ್ವಿ. ಮನೆಯಲ್ಲಿ ಇವಾಗೆಲ್ಲ ಈಗ ಜಾಗ ಇರೋದ್ರಿಂದ, ಲಕ್ಷ್ಮೀ ಸಾನ್ನಿಧಾನ ಇರೋದ್ರಿಂದ ಇಲ್ಲಿ ಸನ್ನಿಧಾನದಲ್ಲೇ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಶುರು ಮಾಡ್ತಾ
ದೇವಸ್ಥಾನ ಇದು ಗಂಡ್ ಮಕ್ಕಳಿಗೆ ಶುಕ್ರವಾರನೇ ಇರುತ್ತಾ?
ಇಲ್ಲ, ಇದು ಶನಿವಾರ ದಿವಸ ಮಾಡ್ತಾ ಇದೀವಿ.
ಹೆಣ್ಮಕ್ಳಿಗೆ ಶುಕ್ರವಾರ,
ಶನಿವಾರ ಗಂಡು ಮಕ್ಕಳಿಗೆ.
ಯಾರಿಗೆ ಗಂಡ್ ಸೆಟ್ ಆಗ್ತಾ ಇಲ್ವೋ ಹೆಣ್ಮಕ್ಳು ಅವ್ರು ಶುಕ್ರವಾರ ಬಂದು ಪೂಜೆ ಮಾಡಿಸ್ಬೇಕು. ಹೆಣ್ ಸೆಟ್ ಆಗದೆ ಇರುವಂತ ಗಂಡು ಮಕ್ಳು ಶನಿವಾರ ಬರ್ಬೇಕು.
ಶನಿವಾರ ಮಾಡ್ಕೋಬೇಕು.
ಅವ್ರಿಗೆ ಸಪರೇಟ್ ದಿನ ಪೂಜೆ ಇರುತ್ತೆ, ಇವ್ರಿಗೆ ಸಪರೇಟ್ ದಿನ ಪೂಜೆ.
ಹೌದು.
ಈ ಗಂಡ್ ಮಕ್ಳು ಬರ್ಬೇಕು ಅಂದ್ರೆ ಯಾವ ತರ ಬರ್ಬೇಕು, ಏನ್
ಸೊ ಗಂಡು ಮಕ್ಕಳು ಅಷ್ಟೇ ತಂದೆ ತಾಯಿ ಜೊತೆ ಬಂದ್ರೆ ತುಂಬಾ ಉತ್ತಮ. ಅಕಸ್ಮಾತ್ ತಂದೆ ತಾಯಿ ಬರ್ಲಿಲ್ಲ ಅಂತಂದ್ರೆ, ಇದು ಹುಡುಗ ಬರ್ಲಿಲ್ಲ ಅಂತ ಹೇಳಿದ್ರೆ ತಂದೆ ತಾಯಿಗಳೇ ಬರಬಹುದು. ಸೊ ಅಕಸ್ಮಾತ್ ಆಗಿ ಇವಾಗ ತಂದೆ ತಾಯಿ ಇರಲ್ಲ, ಎಲ್ಲ ಊರಲ್ಲಿ ಇರ್ತಾರೆ ಅಂತವ್ರು ತಾವು ಸಪರೇಟ್ ಆಗಿ ಒಬ್ಬರೇ ಬಂದು ಕೂತ್ಕೊಂಡು ಮಾಡಿದ್ರು ಕೂಡ ತೊಂದರೆ ಏನಿಲ್ಲ. ಒಟ್ನಲ್ಲಿ ಏನು ಅಂತ ಹೇಳಿದ್ರೆ ಕೆಲವೊಂದು ವಿಶೇಷವಾದಂತಹ ಚಿಕ್ಕದಾದಂತಹ ಒಂದು ಮಂತ್ರಗಳನ್ನ ಕೊಡ್ತೀವಿ. ಆ ಮಂತ್ರನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಏನಿರಲ್ಲ, ಅವ್ರಿಗೆ ಇಷ್ಟ ಇದ್ದಾಗ ಜಪ ಮಾಡ್ಕೋಬೇಕಾಗತ್ತೆ.
ಅಂದ್ರೆ ಇಲ್ಲಿ ಪೂಜೆ ಮಾಡಿ ನೀವು ಕೊಟ್ ಕಳ್ಸೋದು ಅದು ಯೂಸ್
100,000% ಮದುವೆ ಆಗುತ್ತೆ ಸರ್. ಅವ್ರಿಗೆ 3 ತಿಂಗಳಿಂದ 6 ತಿಂಗಳ ಒಳಗಡೆ ಅವರು ವಿವಾಹ ಸೆಟ್ ಆಗಿದೆ ಅಂತೇಳಿ ನಮಗೆ ಸ್ವೀಟ್ ತಂದು ಕೊಟ್ಟವ್ರು ತುಂಬಾ ಜನ ಇದ್ದಾರೆ.
ನೀವು ಮಾಡಿಸಿದ್ರಲ್ಲಿ?
ಹೌದು ಹೌದು ಸರ್, ಸುಮಾರು ಜನ ಈಗ ಅವರೆಲ್ಲ ಕೂಡ ನಮ್ಮ ದೇವಿ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಿದ್ದಾರೆ. ಅಷ್ಟು ದೇವತಾ ಅನುಗ್ರಹ ಅವ್ರ ಮೇಲೆ ಆಗಿದೆ. ಅದು ಕೆಲವು ಯಾಕೆಂದ್ರೆ ಆ ಒಂದು ದೇವತಾ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಆ ದೇವತಾ ಮಂತ್ರಗಳಿಂದ ನಾವು ಹಾಕುವಂತಹ ಆಹುತಿ ಹೋಮ ಮಾಡ್ತೀವಿ, ಅದಕ್ಕೂ ಕೂಡ ಹೋಮ ಇರುತ್ತೆ, ವಿಶ್ವವಸು ಗಂಧರ್ವ ಹೋಮ. ಅದರಲ್ಲೂ ಮಂತ್ರವನ್ನು ಹೇಳ್ಬಿಡ್ತೀನಿ, ಬೇಕಾದ್ರೆ ಅವರು ಯೂಟ್ಯೂಬ್ ಅಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ವಿಶ್ವವಸು ನಾಮ ಗಂಧರ್ವಾಹ ಕನ್ಯಾನಾಂ ಅಧಿಪತಿ ಲಭಾಮಿ ಕನ್ಯಾಂ ಸುರೂಪಂ ಸಾಲಂಕಾರಂ ತಸ್ಮೈ ವಿಶ್ವವಸುವೇ ಸ್ವಾಹ ಅಂತ ಇಷ್ಟೇ ಮಂತ್ರ. ಸೊ ಈ ಮಂತ್ರ ಪ್ರಪಂಚದಲ್ಲಿ ಅಲ್ಲಾಡಿಸಿ ನಮಗೆ ಗ್ರಹಚಾರದಲ್ಲಿ ಅಂದ್ರೆ ನಮ್ಮ ಜಾತಕದಲ್ಲಿ ವಿವಾಹ ಆಗೋ ಯೋಗನೇ ಇಲ್ಲ ಅಂತ ಹೇಳಿದವ್ರಿಗೂ ಕೂಡ ಈ ಮಂತ್ರದ ಪ್ರಭಾವದಿಂದ ವಿವಾಹ ಆಗಿದೆ.
ಅಂದ್ರೆ ಈಗ ಇದನ್ನ ಕೇಳ್ಕೊಂಡೇನು ಅಲ್ಲೇ ಮಾಡಕ್ಕಾಗಲ್ಲ ಇವರು, ಅಂದ್ರೆ ಅಲ್ಲೇ ಇದನ್ನ ಬಂದು ಪೂಜೆ ಮಾಡಿಸಿ ನೀವ್ ಹೇಳ್ದ ಅನುಸರಿಸಿದ್ರೆ ಮಾತ್ರ ಆಗುತ್ತೆ
ಸರ್. ಅವರೇ ಮಾಡ್ಕೊಳ್ಳೋದಕ್ಕೆ ಏನಾಗುತ್ತೆ, ಕೆಲವೊಂದು ಗುರು ಅಂತ ಇರ್ಬೇಕು. ಯಾಕೆಂದ್ರೆ ಮುಂದೆ ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು ಅಂತ. ಗುರು ಇಲ್ಲದ ವಿದ್ಯೆ ಗುಡ್ಡಿ ವಿದ್ಯೆ ಅಂತ ಕರೀತಾರೆ, ಅಂದ್ರೆ ಕುರುಡು ವಿದ್ಯೆ. ಅದು ಸಾಧನೆ ಆಗೋದಿಲ್ಲ ಅದು.
ಅದೇನು ಸಾಧನೆ
ಯಾಕಂದ್ರೆ ನಾವ್ ಏನ್ ಮಾಡ್ತೀವಿ ಗೊತ್ತಿಲ್ಲ. ಸಾಧನೆ ಅಂದ್ರೆ ಏನು, ಅದನ್ನ ಯಾವ ತರ ಒಲಿಸ್ಕೋಬೇಕು ದೇವತೆಗಳನ್ನ, ಆ ಒಂದು ಮಾರ್ಗ ಯಾವುದು, ಯಾವ ಕಡೆ ಹೋಗ್ಬೇಕು ಅನ್ನೋದನ್ನು ಒಬ್ಬ ಗುರು ಗೊತ್ತಿರುತ್ತೆ.
ಅದು ಯಾವ ಸ್ಥಾನದಿಂದ ಪ್ರಾರಂಭ ಆಗ್ಬೇಕು ಅದು ಕೂಡ ಮುಖ್ಯ.
ಅದು ಹೌದು, ಗುರು ಗೊತ್ತಿರುತ್ತೆ. ಅದು ನಕ್ಷತ್ರ ಕೆಲವು ಮೈನ್ ಆಗಿ ಏನಾಗುತ್ತೆ, ಅವ್ರ ನಕ್ಷತ್ರಕ್ಕೆ ಅನುಗುಣವಾಗಿರುವಂತ ನಕ್ಷತ್ರ ಇರಬೇಕು, ತಿಥಿ ಇರಬೇಕು, ವಾರ ಇರಬೇಕು, ಇದೆಲ್ಲ ಕೂಡ ಸಮ್ಮಿಲನ ಇರಬೇಕು, ಟೈಮು ಮೈನು, ಲಗ್ನ, ಈ ಲಗ್ನದಲ್ಲೇ ಕೂತ್ಕೊಂಡು ಜಪ ಮಾಡ್ಬೇಕು ಅಂತ ಇರುತ್ತೆ.
ಯಾಕೆಂದ್ರೆ ನೀವು
ಅಂತ ಟೈಮಲ್ಲಿ ಕೂತ್ಕೊಂಡು ಮಾಡಿದಾಗ ಅವ್ರಿಗೆ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಸರ್, ಈಗ ನೀವು ಹೇಳಿದ್ರಿ, ಕರೆಕ್ಟ್ ಆಗಿ ಹೇಳಿದ್ರಿ. ಈಗ ನೀವು ಅದ ಮಂತ್ರನ ಕೂಡ ಹೇಳ್ಬಿಟ್ರಿ. ಕೆಲವರು ಇದನ್ನ ಇಲ್ಲೇ ಹೇಳ್ಕೊಂಡು ಹೇಳ್ಬೋದು ಅನ್ನೋದು ಆಗ್ಬಿಟ್ಟಿದ್ರೆ ಯಾರು ಅಲ್ಲಲ್ಲಿ ಎಲ್ಲ ಸಿಕ್ಬಿಡದಾರ ಆಗ್ತಿರ್ಲಿಲ್ಲ. ಅದನ್ನ ಇಲ್ಲಿ ಬಂದು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀರಾ. ಪೂಜೆ ಮಾಡಿಸ್ಕೊಂಡು ಹೋಗಿ ಅದ್ ನೀವೇನ್ ಹೇಳ್ತೀರಾ ಅದನ್ನ ಅನುಸರಿಸಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ನಿಮ್ಮ ಒಂದು ಇಚ್ಛೆ. ಇವತ್ತು ಕೂಡ ಒಬ್ರು ಬಂದಿದ್ರು, ಅದೇ ಅವ್ರ ಮಗಳೆಲ್ಲ ಅಮೆರಿಕಾದಲ್ಲಿ ಇದ್ದಾಳಂತೆ, ಹೆಣ್ಣು ಗಂಡು ಸೆಟ್ ಆಗ್ತಿಲ್ಲ ಅಂತ ಪೂಜೆ ಮಾಡ್ಸಕ್ ಬಂದಿದ್ರು. ನಾವು ಕೂಡ ಮಾತಾಡ್ಸಿದ್ವಿ. ಸರ್, ಈಗ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಯಾರಿಗೆ ಸೆಟ್ ಆಗ್ತಾ ಇಲ್ವೋ ಅವ್ರಿಗೆ ಎರಡು ವಿಶೇಷ ಪೂಜೆಗಳು ನಿಮ್ ದೇವಸ್ಥಾನದಲ್ಲಿ. ಎಲ್ಲೂ ಕೂಡ ಇದು ಕೇಳಿಲ್ಲ ನಾವು. ಯಾಕಂದ್ರೆ ಇದು ಭೂಮಿ ಮೇಲೆ ತುಂಬಾ ಜನ ತಂದೆ ತಾಯಿಗಳು ತುಂಬಾ ಸಫರ್ ಪಡ್ತಿದ್ದಾರೆ.
ಹೌದು,
ಹೆಣ್ಣಿಗೆ ಗಂಡು ಸಿಗ್ತಿಲ್ಲ, ಗಂಡಿಗೆ ಹೆಣ್ಣು ಸಿಗ್ತಿಲ್ಲ, ಇವರೊಬ್ಬರು ಅವರೊಪ್ಪಲ್ಲ, ಅವರೊಬ್ಬರು ಇವರೊಪ್ಪಲ್ಲ. ನೀವ್ ಹೇಳ್ದಂಗೆ ಇದೊಂದು ದೊಡ್ಡ
ಜಾತಕದಲ್ಲಿ ಏನೇನೋ ಸಮಸ್ಯೆಗಳು ಬರ್ತಾ ಇದಾವೆ. ಮತ್ತೆ ಜಾತಕಗಳ ಸಮಸ್ಯೆಗಳು ಒಂದ್ ಕಡೆ ತೋಡ್ತಾ ಇದ್ರೆ ಇನ್ನೊಂದ್ ಕಡೆ ಏನಾಗ್ತಿದೆ, ಅವ್ರಿಗೆ ಯಾವ್ದು ಇಷ್ಟ ಆಗ್ತಿರಲ್ಲ. ಇನ್ನೊಂದು ಏನಾಗ್ತಿರುತ್ತೆ, ಈಗ ಲವ್ ಮಾಡಿರ್ತಾರೆ, ಅವ್ರನ್ನೇ ಮದುವೆ ಮಾಡ್ಕೋಬೇಕು ಅಂತಾನು ಇರುತ್ತೆ. ಅದು ಕೂಡ ಅವರು ಮನೆಯವ್ರು ಒಪ್ಕೊಳ್ಳಲ್ಲ, ಇವ್ರ ಮನೆಯವ್ರು ಒಪ್ಕೊಳ್ಳಲ್ಲ. ಈ ರೀತಿಯಾದಂಥದ್ದು ಸುಮಾರು ಸಮಸ್ಯೆಗಳು ಕಣ್ಣಲ್ಲಿ ನೋಡ್ತಾನೆ ಇರ್ತೀವಿ ನಾವು, ಕೇಳ್ತಾನೆ ಇರ್ತೀವಿ ಎಲ್ಲಾ ಕಡೆನೂ. ಆ ಒಂದು ಉದ್ದೇಶಕ್ಕೇನೆ ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ವಿ.
ಅಂದ್ರೆ ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಎಲ್ಲಿ ಬೇಕು ಅಂತ ಜನ ಹುಡುಕ್ತಿರ್ತಾರೆ. ಅದು ಈ ತರದ್ದು ಒಂದು ಇದು ನೀವ್ ಹೇಳೋದ್ಕಿಂತ ಭೂಮಿ ಉದ್ಭವ ಆದಾಗಿಂದನೂ ಕೂಡ ಇದೆ.
ಖಂಡಿತ ಹೌದು.
ಅದು
ಯಜುರ್ವೇದ ಯಾವಾಗ ಬಂತೋ ಆ ಯಜುರ್ವೇದದಲ್ಲಿ ಇರುವಂತ ಮಂತ್ರಗಳೇ ಇವೆಲ್ಲ ಕೂಡ.
ಅಂದ್ರೆ
ಅಲ್ಲಿ ನಿಮ್ಗೆ ಈ ಒಂದು ಗಂಧರ್ವ ವಶೀಕರಣ ತಂತ್ರಗಳು ಸಿಕ್ಕುತ್ತೆ.
ಹ್ಮ್ ಹ್ಮ್ ಹ್ಮ್
ಯಜುರ್ವೇದದಲ್ಲಿ ಇದೆ. ಅದರಲ್ಲೂ ವಿವಾಹ ಮಾಡ್ಕೊಳ್ಳುವಂತಹ, ಅಂದ್ರೆ ವಿವಾಹದ ಒಂದು ಪಾಠ ಇದೆ ನಮಗೆ, ಆ ಆರಣ್ಯಕ ಅಂತ ಕರಿತೀವಿ.
ಹ್ಮ್ ಹ್ಮ್ ಹೌದು.
ಅದರಲ್ಲಿ ಈ ಒಂದು ಗಂಧರ್ವದ್ದು ಇದೆ.
ಹ್ಮ್ ಹ್ಮ್
ಗಂಧರ್ವೇ ಜನವಿದೆ ಸ್ವಾಹ ಅಂತೇಳಿ ಆ ಗಂಧರ್ವನ ನಮಗೆ ಕೆಲವೊಂದು ಪದಾರ್ಥಗಳನ್ನ ಕೊಟ್ಟು ಆ ಹೆಣ್ಣನ್ನ ನಾವು ಬಿಡಿಸ್ಕೋಬೇಕು. ಇಲ್ಲ ಅಂತಂದ್ರೆ ಆ ಹೆಣ್ಣು ಗಂಧರ್ವನ ವಶೀಕರಣದಲ್ಲಿ ಇರ್ತಾಳೆ.
ಹ್ಮ್ ಹ್ಮ್
ಅದಕ್ಕೆ ಅವನಿಗೆ ಕೆಲವೊಂದು ಪದಾರ್ಥಗಳನ್ನು ಕೊಡ್ತೀವಿ. ಮದುವೆ ಮಾಡ್ಕೊಳ್ಬೇಕಾದ್ರೆ ತಾಳಿ ಕಟ್ಟಿದ ನಂತರ ಅವನಿಗೊಂದು ಪದಾರ್ಥಗಳನ್ನು ಕೊಟ್ಟು, ಈ ಹೆಣ್ಣು ನಂದು, ಇನ್ಮೇಲಿಂದ ನಾನು ಇವಳ ಸಂರಕ್ಷಣೆ ಮಾಡ್ತೀನಿ, ನನ್ನನ್ನು ಬಿಟ್ಕೊಡು ಅಂತೇಳಿ ಆ ಗಂಧರ್ವನಿಗೆ ನಾವು ಆಹುತಿಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅದೇ ತರನೇ ಆ ಮಂತ್ರ ಆಗ್ಲೇ ನಿಮ್ಗೆ ಹೇಳಿದ್ನಲ್ಲ, ಆ ಮಂತ್ರದ ಒಂದು ಪ್ರಭಾವದಿಂದ ಏನಾಗುತ್ತೆ ನೋಡಿ, ಅಲ್ಲೇ ಹೇಳ್ತಾರೆ ವಿಶ್ವವಸೋ ನಾಮ ಗಂಧರ್ವ ಕನ್ಯಾನಾಂ ಅಧಿಪತಿ, ಅವನು ಕನ್ಯೆಗಳಿಗೆ ಅಧಿಪತಿಯಾಗಿರ್ತಾನೆ.
ಹ್ಮ್ ಹ್ಮ್
ಸಾಲಂಕಾರಂ ತಸ್ಮೈ ವಿಶ್ವವಸುವೇ ಸ್ವಾಹ, ಒಳ್ಳೆ ಹುಡುಗಿ, ಒಳ್ಳೆ ಅಲಂಕಾರ ಮಾಡ್ಕೊಂಡಿರುವಂತವಳು, ಬಂಗಾರ ಹಾಕೊಂಡಿರುವಂತಹ ಹುಡುಗಿ, ಬಂಗಾರದಂತಹ ಹುಡುಗಿ ಅಂತವಳು ನನಗೆ ಕೊಡು ಅಂತೇಳಿ ಕೇಳ್ಕೊಂಡಾಗ ಆ ವಿಶ್ವವಸು ಗಂಧರ್ವ ಖಂಡಿತವಾಗೂ ಅವ್ರಿಗೆ ನಮ್ಮ ಒಂದು ಮೊರೆಯನ್ನ ಆಲಿಸ್ತಾನೆ.
ಹ್ಮ್ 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 ಹ್ಮ್
ಆಲಿಸಿ ನಮಗೆ ಬೇಕಾದಂತಹ ಒಂದು ಕನ್ಯೆಯನ್ನ ಎಲ್ಲೇ ಇದ್ರೂ ಕೂಡ ಪತ್ತೆ ಮಾಡಿ ತಂದ್ಕೊಡ್ತಾನೆ.
ಅಂದ್ರೆ ಈಗ ತುಂಬಾ ಜನ ಹುಡುಕ್ತಾ ಇದ್ದಂತ ಒಂದು ಇದಕ್ಕೆ ಈ ಒಂದು ಜಾಗದಲ್ಲಿ ಸಿದ್ಧಿ ಸಿಗ್ತಾ ಇದೆ. ಆಲ್ರೆಡಿ ನೀವು ಆತರ ನೀವು ಮಾಡಿ ಸುಮಾರು ಜನಕ್ಕೆ ಒಳ್ಳೇದಾಗಿದೆ.
ಆಗಿದೆ.
ದೇವಸ್ಥಾನ ಮುಖಾಂತರ ಪ್ರಾರಂಭಿಸ್ತಾ ಇದ್ದೀರಾ.
ಹೌದು
ಸರ್, ನಿಜವಾಗ್ಲೂ ಕೂಡ ಒಳ್ಳೇದು. ಈ ತರದ್ದು ತುಂಬಾ ಸಫರ್ ಪಡ್ತಾ ಇರುವಂತ ಎಷ್ಟೋ ಜನಗಳು ಒಳ್ಳೇದಾಗ್ಲಿ. ಒಂದ್ಸಾರ ಬಂದ್ರು ಈ ದೇವಸ್ಥಾನವನ್ನು ಭೇಟಿ ಮಾಡಿದ್ರೆ ಅವ್ರಿಗೆ ಏನಾದ್ರು ಪರಿಹಾರ ಸಿಕ್ಕರೆ ಅದಕ್ಕಿಂತ ಒಳ್ಳೇದೇನು. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಹಣ ಆಸ್ತಿ ಎಲ್ಲ ಇರುತ್ತೆ, ಇದೊಂದು ಒಳ್ಳೆ ಸೌಭಾಗ್ಯ ಸಿಗದೇನೆ ಎಷ್ಟೋ ಜನ ನರಕದಲ್ಲಿ ಇರ್ತಾರೆ. ಖಂಡಿತವಾಗಿ ಕೂಡ ಬರ್ಲಿ ಸರ್, ಒಳ್ಳೇದಾಗ್ಲಿ. ನಿಮ್ ದೇವಸ್ಥಾನದಿಂದ ಇದೊಂದು ಒಳ್ಳೇದಾಗ್ಲಿ ಅಂತ ನಾವು ಕೂಡ ನಮ್ಮ ಚಾನೆಲ್ ಮುಖಾಂತರ ಕೇಳ್ಕತ್ತೀವಿ. ಶನಿವಾರ, ಶುಕ್ರವಾರ, ಶನಿವಾರ,
ಶುಕ್ರವಾರ, ಶನಿವಾರ. ಶುಕ್ರವಾರ ಹುಡುಗಿರಿಗೋಸ್ಕರ, ಶನಿವಾರ ಹುಡುಗರಿಗೋಸ್ಕರ.
ಇದು ಭಾನುವಾರ ದಿನ ಸಾಲ ಬಾಧೆ,
ಭಾನುವಾರ ಸಾಲಬಾಧ ನಿವಾರಣೆಗೋಸ್ಕರ ಲಕ್ಷ್ಮೀನಾರಾಯಣ ಮತ್ತೆ ಕುಬೇರ ಮಹಾಲಕ್ಷ್ಮಿ ಹೋಮ ಅದು ಇರುತ್ತೆ. ಅದು ಕೂಡ ವಿಶೇಷವಾಗಿ ಇವತ್ತಿಗಾಗ್ಲೇ ಸುಮಾರು ಸಾವಿರಾರು ಜನ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ. ಮಾಡಿಸ್ಕೊಂಡು ಹೋದವ್ರಿಗೆಲ್ಲ ಒಂದೇ ರಿವ್ಯೂ, ತುಂಬಾ ನಮಗೆ ಒಳ್ಳೇದಾಗಿದೆ ಅಂತೇಳಿ ಅವ್ರ ಅವ್ರ ಫ್ರೆಂಡ್ಸ್ ಗಳನ್ನ, ಅವ್ರ ರಿಲೇಟಿವ್ ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ಕರುಂಗಲಿ ಮಾಲೆ ಅಂತೂ ವಿಶೇಷವಾಗಿ ಎಷ್ಟು ಜನ ತಗೊಂಡ್ ಹೋಗಿದ್ದಾರೆ ಅಂತಂದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ
ಏನ್ ಸರ್ ಅದು ಕರುಂಗಲಿ ಮಹಾತ್ಮ ಎಲ್ಲ ಕಡೆ ಏನ್ ಕರುಂಗಲಿ ಮಾಲಾ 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 ಅಂತ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಇದೆ, ಅದ್ರ ಬಗ್ಗೆ ಹೇಳಿ.
ಹೌದು ಸರ್, ಖಂಡಿತ. ಈ ಕರುಂಗಲಿ ಮಾಲೆ ಅನ್ನೋದು ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಆಗ್ತಿದೆ ನೀವ್ ಹೇಳ್ದಂಗೆ. ಆದ್ರೆ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದಾರೆ, ಪದಾರ್ಥಗಳನ್ನ ಮಾರ್ತಾ ಇದಾರೆ, ಅಲ್ಲಿ ವ್ಯವಹಾರಿಕವಾಗಿ ಮಾರ್ತಾ ಇದ್ದಾರೆ. ಸೊ ನಾವೇನ್ ಮಾಡ್ತೀವಿ, ನಮ್ದು ವ್ಯವಹಾರ ಇಲ್ಲ, ಇಲ್ಲಿ ಆಧ್ಯಾತ್ಮಿಕ ಇದೆ. ಈ ಕರುಂಗಲಿ ಮಾಲಾ ಧಾರಣೆ ಮಾಡ್ಕೊಂಡಿದ ತಕ್ಷಣನೇ ಯಾರು ಹಾಕೊಂಡಿದ್ರೆ ಅವ್ರಿಗೆ ದುಡ್ಡು ಬರುತ್ತೆ, 100% ಬರ್ತಾ ಇದೆ, ಖಂಡಿತ ಬಂದಿದೆ, ಬರ್ತಾನೂ ಇದೆ. ನೋಡಿ ಇಲ್ಲಿ ಸುಮಾರು ನಾವು ಸಾವಿರಾರು ಮಾರಿದೀವಿ. ನಾನು ಕೂಡ ಹಾಕೊಂಡ ಮೇಲೇನೆ ನಾನು ಬೇರೆಯವ್ರಿಗೆ ಕೊಟ್ಟಿರೋದು. ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ಎಲ್ಲರೂ ಹಾಕೊಂಡಿದೀವಿ. ನಾವಿಗೆ ಇವತ್ತು ಅಮ್ಮನವರ ಅನುಗ್ರಹದಿಂದ ಮತ್ತೆ ಈ ಕರುಂಗುಲಿ ಮಾಲೆಯ ಒಂದು ಪ್ರಭಾವದಿಂದ ದುಡ್ಡಿಗೆ ಬರ್ತಾ ಇದೆ, ತೊಂದರೆ ಏನಾಗ್ತಿಲ್ಲ ನಮಗೆ. ಅದೇ ತರ ನಾವು ಕೂಡ ಏನ್ ಮಾಡ್ತಿದ್ವಿ, ಇಲ್ಲಿ ವಾರಾಹಿ ಇದ್ದಾಳೆ, ಪಾತಾಳ ವಾರಾಹಿ. ಆ ಪಾತಾಳ ವಾರಾಹಿ ಮತ್ತು ಈ ಕರಂಗುಲಿ ಮಾಲೆಗೂ ತುಂಬಾ ಸಂಬಂಧ ಇದೆ. ಈಗ ಹಿಂದೆ ನೀವು ತಮಿಳುನಾಡಲ್ಲಿ ಕೆಲವೊಂದು ದೇವಸ್ಥಾನಗಳಲ್ಲಿ ಇದೇ ರೀತಿ ಕೊಡ್ತಾ ಇದ್ದಾರೆ, ಅಲ್ಲಿ ಅದು ಅವರವರ ಇದು ಕೊಡ್ತೀರಾ, ಪೂಜೆ ಮಾಡಿ ಕೊಡ್ತೀರಾ. ಅದೇ ರೀತಿನಲ್ಲೇ ನಾವ್ ಹೇಳೋದೇನು ಅಂದ್ರೆ, ತಮಿಳ್ನಾಡು ಅಷ್ಟು ದೂರ ಹೋಗಿ ನೀವು ಅಲ್ಲಿಂದ ತಗೊಳ್ಳೋ ಬದಲು ಇಲ್ಲಿ ನಮ್ಮ ಒಂದು ಬೆಂಗಳೂರು ಪ್ರದೇಶದಲ್ಲೇ ನಿಮ್ಗೆ ಹತ್ರದಲ್ಲೇ ಸಿಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ವಾರಾಹಿ ಹತ್ರ ಇಟ್ಟು ಪೂಜೆ ಮಾಡ್ತೀವಿ. ವಾರಾಹಿಯಿಂದ ತಗೊಂಬಂದು ಮಹಾಲಕ್ಷ್ಮಿ ಹತ್ರ ಇಡ್ತೀವಿ. ಮಹಾಲಕ್ಷ್ಮಿ ಹತ್ರನೂ ಇಟ್ಟು ನೀವು ತಗೊಳ್ತೀರಾ ಅಂತಂದ್ರೆ ನಿಮ್ಮ ಹೆಸರು, ನಿಮ್ಮ ಗೋತ್ರ ಎಲ್ಲ ಕೇಳಿ ನೀವು ಏನಕ್ಕೆ ಹಾಕೋತಾ ಇದೀರಾ, ನಿಮ್ ಪರ್ಪಸ್ ಏನು ಹಾಕೊಳ್ಳೋದಕ್ಕೆ.
ಪೂಜೆ ಮಾಡ್ಕೊಡ್ತೀವಿ.
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ಪರ್ಪಸ್ ಬೇಕಲ್ಲ. ನೀವು ಸುಮ್ನೆ ಏನೋ ತಗೊಂಡ್ವಿ ಹಾಕೊಂಡ್ವಿ, ಅಂಗಡಿನಲ್ಲಿ ತಗೊಂಡ್ಬಂದು ಹಾಕೊಂಡ್ವಿ ಅನ್ನೋ ಇರಬಾರ್ದು.
ಖಂಡಿತ ಸರ್, ನಮ್ಮ ಮಧ್ಯೆ ಹೇಳ್ತೀನಿ ಅನ್ಕೋಬೇಡಿ, ಎಷ್ಟೋ ಜನ ಆನ್ಲೈನ್ ಬುಕ್ ಮಾಡ್ಕೊಂಡು ತಗೊಂಡ್ ಹಾಕತ್ತಿದ್ದಾರೆ. ಅಂದ್ರೆ ನೀವ್ ಹೇಳ್ದಂಗೆ ಇಲ್ಲಿ ಮಹಾಲಕ್ಷ್ಮಿ ಹತ್ರ ತಂದು ಪೂಜೆ ಮಾಡಿ ಅದನ್ನ ಧಾರಣೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಳ್ಳೇದು
ಸರ್, 100%. ಯಾಕೆಂದ್ರೆ ಇವಾಗ ವಾರಾಹಿ ಅನ್ನೋ ದೇವತೆ ಇರೋದೇನಿದೆ, ಅವಳು ರಕ್ಷಾ ದೇವತೆ ಅಂತ ಅವಳಿಗೆ ಹೆಸರು. ನಮ್ಗೆ ಬೇಕಾಗಿರೋದೇನು, ರಕ್ಷಣೆನೂ ಬೇಕು, ದುಡ್ಡು ಬೇಕು ನಮಗೆ. ಅಥವಾ ಬರೀ ಒಂದು ದುಡ್ಡು ಇಟ್ಕೊಂಡ್ಬಿಟ್ಟು ನಮ್ಗೆ ರಕ್ಷಣೆ ಇಲ್ಲದೆ ಹೋದ್ರೆ ನಮ್ಗೆ 100 ಕೋಟಿ ಇದ್ದು ಏನು ಉಪಯೋಗ ಬಂತು ಅಲ್ವಾ? ಹಾಗಾಗಿ ರಕ್ಷಣೆನೂ ಇರ್ಬೇಕು ನಮಗೆ, ಜೊತೆನಲ್ಲಿ ದುಡ್ಡು ಬರಬೇಕು. ದುಡ್ಡು ಯಾರಿಗೆ ದುಡ್ಡು ಬೇಕು ಅಪೇಕ್ಷೆ ಇದೆ ಅವ್ರಿಗೆ ಹೇರಳವಾಗಿ ದುಡ್ಡು ಬರೋದಕ್ಕೆ ಶುರುವಾಗಿದೆ. ಮತ್ತೆ ಈ ವ್ಯಾಪಾರಸ್ಥರು ಇರ್ತಾರಲ್ಲ, ಅದನ್ನ ಹಾಕೊಂಡು ವ್ಯಾಪಾರದ ಗಲ್ಲದ ಮೇಲೆ ಕೂತ್ಕೊಂಡ್ರು ಅವ್ರಿಗೆ ಹೇಳ್ತಾರೆ, ದಿನ ನಮಗ್ ಬಂದು ಹೇಳ್ತಾರೆ ಅವರು, ಸರ್ ಇವತ್ತಿಷ್ಟು ವ್ಯಾಪಾರ ಆಯ್ತು, ಇದನ್ನ ಹಾಕೊಂಡ್ಮೇಲೆ ಅಷ್ಟು ವ್ಯಾಪಾರ ಆಯ್ತು.
ಅದೇ ಒಬ್ರು ಹೇಳ್ತಾ ಇದ್ರು ಸರ್, ಇಲ್ಲಿ ಬಂದು ಹೋದ ತಕ್ಷಣ ನಂದು ನೂರಾರು ಬಿಲ್ಗಳಿತ್ತು ಕಾಂಟ್ರಾಕ್ಟರ್ ಆಗಿ ನಾನು ಇಲ್ಲಿ ಬಂದು ಹೋದ ಮೊದಲನೇ ವಾರಕ್ಕೆ ನನಗೆ ಎಲ್ಲ ಬಿಲ್ಗಳು ಬಂದ್ಬಿಟ್ಟು ನೆಕ್ಸ್ಟ್ ನಾನು ಒಂದು ಕಾರ್ ತಗೋತಾ ಇದ್ದೀನಿ, ಮಹಾಲಕ್ಷ್ಮಿಯಿಂದ ಒಳ್ಳೇದಾಯ್ತು ಅಂತೇಳಿ ಈಗ ಆಲ್ರೆಡಿ ಒಬ್ರು ಮಾತಾಡಿದ್ದಾರೆ. ತುಂಬಾ ಒಳ್ಳೆ ಸರ್. ಸರ್ ಆಮೇಲೆ ಇನ್ನೊಂದೇನಂತಂದ್ರೆ ಈ ದೇವಸ್ಥಾನದ ಮಹತ್ವ ಏನು, ಈ ದೇವಸ್ಥಾನದ ಹೆಸರೇನಂತ ಹೇಳಿದ್ರಿ?
ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಅಂತ.
ಈ ದೇವಸ್ಥಾನದಲ್ಲಿ ಎಲ್ಲ ಕಡೆ ಯೂಟ್ಯೂಬ್ ಅಲ್ಲೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ, ದುಡ್ಡು ಕೊಡುವ ದೇವಸ್ಥಾನ ಅಂತಿದೆ. ಏನ್ ಸರ್ ಇದು ವಿಶೇಷ?
ಸರ್ ಖಂಡಿತ ದುಡ್ಡು ಕೊಡ್ತಾ ಇದ್ದೀವಿ ಸರ್ ದೇವಸ್ಥಾನದಲ್ಲಿ.
ಅಲ್ಲ ಸರ್, ಎಲ್ಲ ಕಡೆ ಹೋದ್ರೆ ನಾವೇ ದುಡ್ಡು ಹಾಕ್ಬೇಕು, ಈ ದೇವಸ್ಥಾನ ದುಡ್ಡು ಕೊಡುವ ದೇವಸ್ಥಾನ ಅಂತಾರಲ್ಲ, ಅದು ಹೆಂಗೆ ಇದು ಕತೆ?
ಹೌದು ಖಂಡಿತ. ಯಾಕೆಂದ್ರೆ ಒಬ್ಬ ಭಕ್ತರು ಆಗ್ಲಿ ಒಬ್ಬ ಮನುಷ್ಯ ಆಗ್ಲಿ ಅವನು ತನ್ನ ಒಂದು ದರಿದ್ರವನ್ನ ದುಃಖವನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೋಸ್ಕರ ತಾನು ಮಾಡಿರುವಂತಹ ಪಾಪಗಳನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾನೆ. ಎಲ್ಲಾ ದೇವಸ್ಥಾನಗಳಿಗೂ ಕೂಡ. ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬರೋರು ಯಾರು ಅಂತಂದ್ರೆ ಬರೀ ಸಾಲ ಮಾಡ್ಕೊಂಡಿರೋರು, ಕಷ್ಟದಲ್ಲಿರುವಂತವ್ರು, ಕಷ್ಟ ಜೀವಿಗಳು, ಹಣಕ್ಕೆ ಸಮಸ್ಯೆ ಇರುವಂತವ್ರು ಬರ್ತಾರೆ ಇಲ್ಲಿಗೆ.
ಕಷ್ಟದಲ್ಲಿರೋರು, ಹಣ ಸಮಸ್ಯೆ ಇರೋರು. ಹ್ಮ್ ಹ್ಮ್
ಅಂತವ್ರು ಬಂದಾಗ ಏನ್ ಮಾಡ್ಬೇಕು, ಬರೀ ಕೈನಲ್ಲಿ ಕಳ್ಸಿದ್ರೆ ಯಾವ ದೇವತೆಗಳನ್ನು ಒಪ್ಕೊಳ್ಳೋದಿಲ್ಲ ಅಲ್ವಾ?
ಹ್ಮ್ ಹ್ಮ್
ಯಾರಾದ್ರೂ ಒಂದು ತಾಯಿ, ಅವಳು ಮಹಾಲಕ್ಷ್ಮಿ ಮಹಾ ತಾಯಿ, ತಾಯಿ ಹತ್ರ ಬಂದಂತಹ ಮಕ್ಕಳಿಗೆ ಅಮ್ಮ ನನ್ನ ಹತ್ರ ಏನಾದ್ರೂ ಕೊಡಮ್ಮ ಅಂತ ಕೇಳ್ಕೊಂಡ್ ಬರ್ತಾರೆ ಇಲ್ಲಿಗೆ.
ಬಂದವ್ರಿಗೆ ಸಮಾಧಾನ ಆಗಲ್ಲ. ಹ್ಮ್ ಹ್ಮ್
ಅವ್ರನ್ನ ನಾವು ಬರಿಗೈನಲ್ಲಿ ಕಳ್ಸಿದ್ರೆ ಏನಾಗುತ್ತೆ, ಅವ್ರಿಗೂ ಸಮಾಧಾನ ಆಗಲ್ಲ. ಅಯ್ಯೋ ಅಲ್ಲಿ ಹೋದ್ವಿ ಬಂದ್ವಿ ನಮ್ಗೂ ಏನೂ ಆಗ್ಲೇ ಇಲ್ಲಪ್ಪ ಅಂತ ಅನ್ಕೋತಾರೆ. ಅದು ಒಂದು ಕಾರಣ. ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಮನೇಲಿ ಇನ್ನೊಂದು ಚಿಕ್ಕ ವಿಗ್ರಹ ಇದೆ, ಅದನ್ನ ಬಾಲಾ ಪರಮೇಶ್ವರಿ ಅಂತೇಳಿ ಪೂಜೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಅದು ಸುಮಾರು 25 ವರ್ಷಗಳ ಹಿಂದೆ ಒಬ್ಬ ಗೌಡ್ರಿಗೆ ಸಿಕ್ಕಿದಂತಹ ವಿಗ್ರಹ.
ಹ್ಮ್ ಹ್ಮ್ ಹ್ಮ್
ಆ ವಿಗ್ರಹ ಏನು ಅಂತ ಹೇಳಿದ್ರೆ, ನನಗೆ ನಮ್ಮ ತಾಯಿಗೆ ಇಬ್ಬರು ಕನ್ಸಿಗೆ ಬಂದು ನಮ್ಮ ಮುಂದಿನ ಒಂದು ನಡೆಗಳನ್ನ ಹೇಳ್ತಾರೆ. ಹಿಂಗ್ ಮಾಡ್ಕೊಳ್ಳಿ, ಹಿಂಗ್ ಮಾಡಿ, ಈ ರೀತಿ ಪೂಜೆ ಮಾಡು, ಈ ರೀತಿ ಹೋಮ ಮಾಡು, ಇಂಥವ್ರು ಬರ್ತಾರೆ, ಅಂಥವ್ರು ಈ ಸಜೆಷನ್ ಕೊಡು ಅಂತೇಳಿ ಅವ್ರು ಕನ್ಸಿನಲ್ಲಿ ಬಂದು ನಮ್ಗೆ ಹೇಳ್ತಾರೆ.
ಸ್ವಪ್ನದಲ್ಲಿ. ಹ್ಮ್
ಸ್ವಪ್ನ ದರ್ಶನ ಆಗುತ್ತೆ. ಮತ್ತೆ ಎದುರುಗಡೆ ಕುತ್ಕೊಂಡು ನಾವು ಏನಾದ್ರು ಕೇಳ್ಕೊಂಡ್ರೆ ಅಮ್ಮನವ್ರು ನಮ್ಗೆ ಅದನ್ನ ಅನುಗ್ರಹ. 1 ರೂಪಾಯಿ ಕಾಯಿನ್ ಅನ್ನ ಕೊಡೋದಕ್ಕೆ ನಮ್ಮ ತಾಯಿ ಅಂದ್ರೆ ಮನೆಯಲ್ಲಿರುವಂತಹ ದೇವಿ ನಮ್ಗೆ ಪ್ರೇರಣೆ ಮಾಡಿರೋದ್ರಿಂದ.
ಹ್ಮ್ ಒಂದ್ ನಿಮಿಷ. ಅಂದ್ರೆ ಈಗ ನಿಮ್ ಮನೇಲಿರುವಂತ ವಿಗ್ರಹ ನಿಮ್ಗೆ ಸ್ವಪ್ನದಲ್ಲಿ ಈ ತರ ಮಾಡು ಅಂತ ಹೇಳುತ್ತೆ.
ಖಂಡಿತ ಹೌದು, ನಮ್ಗೆ ಸ್ವಪ್ನದಲ್ಲಿ ಬಂದು ಹೇಳುತ್ತೆ.
ಹಾ.
ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ ಕೆಲವರೆಲ್ಲಾನು, ನಮ್ಗೆ ಕೇಳ್ತಾರೆ, ನಮ್ಗೆ ಆ ಸಮಸ್ಯೆ ಆಗಿದೆ, ಈ ಸಮಸ್ಯೆ ಆಗಿದೆ ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಮ್
ಅಂಥವ್ರಿಗೂ ಕೂಡ ಅಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದವ್ರಿಗೆ ತುಂಬಾ ಜನಕ್ಕೆ ಒಳ್ಳೇದಾಗಿದೆ.
ಹ್ಮ್
ಅಂದ್ರೆ ನಾವು ಜಾಸ್ತಿ ಜನಕ್ಕೆ ಅದನ್ನ ಪ್ರಚಾರ ಮಾಡ್ತಿಲ್ಲ, ಯಾಕಂದ್ರೆ ಲಿಮಿಟೆಡ್ ಆಗಿ ಮಾತ್ರ ಹೇಳ್ತಾ ಇದೀವಿ.
ಹ್ಮ್
ಕಾರಣ ಏನು ಅಂತಂದ್ರೆ, ಅಲ್ಲೂ ಕೂಡ ನಮ್ಗೆ ದೇವಿ ಇದೆ, ಶಕ್ತಿ ಇದೆ, ಎಲ್ಲ ಇದೆ.
ಹ್ಮ್
ಆದರೂ ನಮಗೂ ಒಂದ್ ಸ್ವಲ್ಪ ಪ್ರೈವೇಸಿ ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಗೆ ಬೇಕಾಗಿರೋರ್ಗೆ ಹೇಳ್ತಿರ್ತೀವಿ.
ಹ್ಮ್
ಆದ್ರೂ ತುಂಬಾ ಜನ ಅಲ್ಲಿಗೂ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿಗೂ ಒಳ್ಳೇದಾಗ್ತಿದೆ. ಅಂತ ದೇವಿ ನಮಗೆ ಸ್ವಪ್ನದಲ್ಲಿ ಬಂದಂತವ್ರಿಗೆ ಎಲ್ರಿಗೂ ಕೂಡ ಏನಾದ್ರೂ ಒಂದು ಕೊಟ್ಟು ಕಳ್ಸು, 1 ರೂಪಾಯಿ ಕಾಯಿನ್ ದಕ್ಷಿಣ ರೂಪದಲ್ಲಿ ಕೊಟ್ಟು ಕಳ್ಸು ಅಂತ ಹೇಳಿದಕ್ಕೋಸ್ಕರ ನಾವಿಲ್ಲಿ ಬಂದಂತಹ ಎಲ್ಲಾ ಭಕ್ತಾದಿಗಳು ದುಡ್ಡು ಕೊಡ್ತೀವಿ.
ಹ್ಮ್ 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 ಅಂದ್ರೆ ಬಂದವ್ರಿಗೆಲ್ರಿಗೂ ನೀವು ಕಾಸುಗಳನ್ನ ಕೊಡ್ತೀರಿ.
ಹೌದು, 1 ರೂಪಾಯಿ 2 ರೂಪಾಯಿ ಕಾಯಿನ್ಗಳನ್ನ ಕೊಡ್ತೀವಿ ಅವ್ರಿಗೆ.
1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಎಷ್ಟು?
5 ರೂಪಾಯಿ 10 ರೂಪಾಯಿ ಅವ್ರ ಅದೃಷ್ಟ ಸರ್ ಅದು. ಅವ್ರಿಗೆ ಏನ್ ಅದೃಷ್ಟ ನೋಡಿ, ಅದು ಪ್ರಸಾದ, ದೇವಿ ಪ್ರಸಾದ ಅಂತ, ಮಹಾಲಕ್ಷ್ಮಿಯ ಪ್ರಸಾದ.
ಹಾ ಸರ್, ಈಗ ಅದನ್ನ ತಗೊಂಡೋಗಿ ಏನ್ ಮಾಡ್ಬೇಕು ಅವರು? ಹ್ಮ್
ಮಹಾಲಕ್ಷ್ಮಿಯೇ ತನ್ನ ಕೈಯಿಂದ, ನಾವು ಎರಡೂ ಕೈಯಲ್ಲಿ ಕೂಡ ಶ್ರೀಯಂತ್ರ ಇದೆ, ಆ ಶ್ರೀಯಂತ್ರವನ್ನ ಮುಟ್ಟಿಸಿ ಆ ಶ್ರೀಯಂತ್ರಕ್ಕೆ ಪೂಜೆ ಮಾಡಿ, ಆ ಪೂಜೆ ಮಾಡಿದಂತಹ ಕಾಯಿನ್ ಅನ್ನ ಮತ್ತೆ 1 ಕೋಟಿ ಕುಂಕುಮಾರ್ಚನೆ ಮಾಡಿಸಿದೀವಿ.
ಹ್ಮ್ ಹ್ಮ್
1 ಕೋಟಿ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ. ಆ ಕುಂಕುಮವನ್ನು ಕೂಡ ಕೊಡ್ತೀವಿ.
ಹ್ಮ್ ಹ್ಮ್
ನಾವು ಮುತ್ತೈದೆಯರ ಕೈಯಲ್ಲಿ ಮಾಡಿಸಿರುವಂತ ಕುಂಕುಮ.
ಹ್ಮ್ ಹ್ಮ್
ಒಂದು ಸತಿ ಲಲಿತಾ ಸಹಸ್ರನಾಮ ಹೇಳಿದ್ರೆ ಮನೆಯಲ್ಲಿ ದರಿದ್ರ ಹೋಗ್ಬಿಡುತ್ತಂತೆ.
ಹ್ಮ್ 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 ಅದು ಎಷ್ಟು ಮಾಡಿರ್ತಾರೆ ಸರ್ ಅದನ್ನ?
ಅಂತದ್ದು 1 ಕೋಟಿ ಕುಂಕುಮಾರ್ಚನೆ ಆಗಿದೆ. ಅಂತ 1 ಕೋಟಿ ಕುಂಕುಮಾರ್ಚನೆಯ ಒಂದು ಕುಂಕುಮ ಒಂದು 10 ಲಕ್ಷ ಜನ ಸೇರಿ ಮಾಡಿರೋದು.
10 ಲಕ್ಷ ಜನ.
ಹೌದು, ಮನೆ ಮನೆ ಮಹಾಲಕ್ಷ್ಮಿ ಅಂತೇಳಿ ನಾವು ಮನೆ ಮನೆಗೂ ಮಹಾಲಕ್ಷ್ಮಿ ವಿಗ್ರಹನ ತಗೊಂಡೋಗಿ ಅವ್ರ ಕೈನಲ್ಲಿ ನಾವೇ ಯಂತ್ರ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಮಾಡಿಸಿ ತಂದಿರುವಂತಹ ಕುಂಕುಮ ಅದು.
ಅಂದ್ರೆ ಪವರ್ಫುಲ್ ಅದು.
ಸಿಕ್ಕಾಪಟ್ಟೆ ಅಲ್ವಾ ಸರ್, ಮುತ್ತೈದೆಯಿಂದ ಮಾಡಿಸಿರೋದಾದ್ರಿಂದ ಸುಹಾಸಿನಿ ಅರ್ಚನ ಪ್ರೀತಾ ಶೋಭನಾ ಶುದ್ಧ ಮಾನಸ ಅಂತೇಳಿ ಲಲಿತನಲ್ಲೇ ಹೇಳಿದ್ದಾರೆ. ಹಾಗಾಗಿ ಆ ಲಲಿತಾ ಸಹಸ್ರನಾಮದಲ್ಲಿ ಹೇಳಿರೋ ಪ್ರಕಾರವಾಗಿ ಮುತ್ತೈದೆ ಕೈನಲ್ಲೇ ಪೂಜೆ ಮಾಡಿಸಿ ಅದನ್ನ ಬಂದಂತಹ ಜನಗಳಿಗೆ 1 ರೂಪಾಯಿ ಕಾಯಿನ್ ಮುಖಾಂತರವಾಗಿ ಪ್ರಸಾದ ರೂಪದಲ್ಲಿ ನಾವು ಕೊಡ್ತಾ ಇದೀವಿ.
ಆ ಕಾಯಿನ್ ತಗೊಂಡೋಗಿ ಏನ್ ಮಾಡ್ಬೇಕು ಅವ್ರು?
ಸರ್ ತಗೊಂಡೋಗಿ ಅದು ಪ್ರಸಾದ ಹೇಳಿದ್ನಲ್ಲ, ಪ್ರಸಾದ ತಗೊಂಡೋಗಿ ಕ್ಯಾಶ್ ಬಾಕ್ಸ್ ಅಲ್ಲಿ ಇಡ್ಬೋದು, ಅಥವಾ ದೇವ್ರ ಮನೆಯಲ್ಲಿ ಅವ್ರ ದೇವ್ರ ಇಟ್ಟಿರೋ ಜಾಗದಲ್ಲಿ ಇಡ್ಬೋದು, ಪ್ಯಾಕೆಟ್ ಅಲ್ಲಿ ಇಟ್ಕೋಬಹುದು, ಒಂದು ಜೋಬಲ್ಲಿ ಅವರ ಒಂದು ಪ್ಯಾಕ್ ಮಾಡ್ಕೊಂಡು ಒಂದು ಕವರ್ ಅಲ್ಲಿ ಪ್ಯಾಕ್ ಮಾಡ್ಕೊಂಡು ಜೋಬಲ್ಲಿ ಇಟ್ಕೋಬಹುದು. ಸೊ ಇಟ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ 1 ರೂಪಾಯಿ ನಮ್ಮ ಜೀವನವನ್ನ ಬದಲಾಯಿಸಬಹುದು.
ಖಂಡಿತ.
1 ರೂಪಾಯಿ 1 ಕೋಟಿ ಬರ್ಬೋದು, 100 ಕೋಟಿ ಆಗ್ಬೋದು. ಯಾಕಂದ್ರೆ ಈಗ 1 ಲಕ್ಷ ರೂಪಾಯಿ ನನಗೆ ಬೇಕು ಅಂತ ಅಂದ್ಕೊಳ್ಳಿ, ಅದರಲ್ಲಿ 9,90,999 ರೂಪಾಯಿ ಇದ್ರೆ ಅದ್ರ ಲಕ್ಷ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಈ 1 ರೂಪಾಯಿ ಹಾಕಿದ್ರೆ ಅದು ಲಕ್ಷ ಅಂತ ಅಂದ್ಕೊಳ್ಳೋದು. ಹಾಗಾಗಿ ಆ ಲಕ್ಷಕ್ಕೆ 1 ರೂಪಾಯಿ ಬೇಕೇ ಬೇಕು. ನಮ್ಮ ಹೆಜ್ಜೆ ಯಾವತ್ತೂ ಕೂಡ ಲಕ್ಷದ ಕಡೆಗೆ ಇರಬೇಕು. ನಮ್ಮ ಲಕ್ಷ್ಯ ಏನಿದೆ ಆ ಲಕ್ಷದ ಕಡೆಗೆ ನಮ್ಮ ಹೆಜ್ಜೆ ಇರ್ಬೇಕು. ಅದಕ್ಕೆ ಒಂದು ಪ್ರೇರಣಾ ರೂಪವಾಗಿ ಅವ್ರಿಗೆ ಶಕ್ತಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವರಿಗೆ ಒಂದೊಂದು ರೂಪಾಯಿ ಕಾಯಿನ್ ಅನ್ನ ಇಲ್ಲಿ ಕೊಡ್ತಾ ಇದೀವಿ.
ಅಂದ್ರೆ ಬೆಂಗಳೂರಿನ ದುಡ್ಡು ಕೊಡುವ ದೇವಸ್ಥಾನ ಅಂತ ಫೇಮಸ್ ಆಗ್ಬಿಟ್ಟಿದೆ.
ಹೌದು,
ಮಹಾಲಕ್ಷ್ಮಿ. ತುಂಬಾ ಜನ ಹೆಣ್ಮಕ್ಳುಗಳು ಬರ್ತಾ ಇದಾರೆ ಸರ್. ಆಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ಬಂದವ್ರಿಗೆಲ್ಲ ಪ್ರಸಾದ ಅಂತ ಕೊಡ್ತಾ ಇದಾರೆ. ಬೇರೆ ಕಡೆ ಪ್ರಸಾದ ಅಂದ್ರೆ ಗೊತ್ತಿರುತ್ತೆ, ಇಲ್ಲಿ ಒಂದ್ ರೀತಿ ಭೂರಿ ಭೋಜನವನ್ನು ಕೊಡ್ತಾ ಇದಾರೆ ಅಂತ ಕೇಳ್ಪಟ್ವಿ.
ಹೌದು ಸರ್.
ಊಟದ ಬಗ್ಗೆ ಹೇಳೋದಾದ್ರೆ
ಸರ್ ನೋಡಿ, ಇದು ಮಹಾಲಕ್ಷ್ಮಿ ಸಂಸ್ಥಾನ, ನಾರಾಯಣಿ ಪೀಠಂ ಅಂತೇಳಿ ಕುಬೇರ ಮಹಾಲಕ್ಷ್ಮಿ ದೇವಾಲಯ ದೇವಸ್ಥಾನ ಇದೆ. ದೇವರಿದ್ದಾರೆ, ಅಮ್ಮ ಇದ್ದಾಳೆ. ಇಲ್ಲಿ ಬರೋರು ನಾನು ಆಗ್ಲೇ ಹೇಳ್ದೆ ತುಂಬಾ ಆರ್ತರಾಗಿ ಬರ್ತಾರೆ. ಅಂದ್ರೆ ಏನೋ ಒಂದು ಕೇಳ್ಕೊಳ್ಳೋದಕ್ಕೋಸ್ಕರ ಬರ್ತಾರೆ ಜನ. ದುಡ್ಡು ಇರ್ಬೋದು, ಹೆಸರು ಇರ್ಬೋದು, ಆರೋಗ್ಯ ಇರ್ಬೋದು, ಏನೋ ಒಂದು ಕೇಳ್ಕೊಳ್ಳೋಕ್ ಬರ್ತಾರೆ. ಬಂದಂತವ್ರಿಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ವ್ಯವಸ್ಥೆಗಳು ಅಂದ್ರೆ ಬೇರೆ ನೀವು ಸಿಟಿಯಲ್ಲಾದ್ರೂ ಹೋಟ್ಲ್ ಸಿಗ್ಬಹುದು, ಅಥವಾ ಇನ್ನೆಲ್ಲಾದ್ರೂ ಹೋಗಿ ಊಟ ತಿಂಡಿ ಮಾಡ್ಕೊಂಡು ಹೋಗ್ಬೋದು, ಅಂಗಡಿಗಳಿರ್ಬೋದು. ಇಲ್ಲಿ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲ. ಅದೊಂದು ಬೆಟ್ಟದ ಪ್ರದೇಶ ಒಂದು.
ಬೆಟ್ಟದ ಪ್ರದೇಶ,
ಇನ್ನೊಂದು ಏನು ಅಂತ ಹೇಳಿದ್ರೆ ಇದು ದೇವಾಲಯ ಆಗಿರೋದ್ರಿಂದ ನಿತ್ಯಾನ್ನದಾನ ಎಲ್ಲಾ ದೇವಾಲಯಗಳಲ್ಲೂ ಇದ್ದಂಗೆ ನಮ್ಮ ದೇವಾಲಯಗಳಲ್ಲೂ ಇಲ್ಲಿ ನಿತ್ಯಾನ್ನದಾನ ಇದೆ. ತುಂಬಾ ಜನ ಬಂದಂತವ್ರು ಎಲ್ಲರೂ ಯಾರನ್ನೂ ನಾವು ಉಪವಾಸ ಕಳ್ಸೋದಿಲ್ಲ. ಯಾಕಂದ್ರೆ ತಾಯಿ ಮನೆಗೆ ಬಂದಿರ್ತಾರೆ, ಹಶುಕೊಂಡು ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಊಟ ಹಾಕ್ತಿವಿ. ಅದರಲ್ಲಿ ಭೂರಿ ಭೋಜನ ಅಂದ್ರೆ ಆ ವಿಶೇಷ ಏನು ಅಂದ್ರೆ ಇಲ್ಲಿ ಮಹಾಲಕ್ಷ್ಮಿ ಇರೋದ್ರಿಂದ ಪ್ರತಿದಿನ ಪಾಯಸ ಇದ್ದೇ ಇರುತ್ತೆ, ಸ್ವೀಟ್ ಇರುತ್ತೆ, ಜೊತೆಗೆ ಅನ್ನ ಸಾಂಬಾರು, ಬಿಸಿಬೇಳೆ ಬಾತು, ಆದ ಆಹಾರ ನಮ್ದು, ಈ ಪೊಂಗಲ್ಲು, ಈ ರೀತಿಯಾದಂಥದ್ದು, ಮೊಸರು ಅನ್ನ ಇದೆಲ್ಲ ಇರುತ್ತೆ. ವಿಶೇಷ ದಿನಗಳಲ್ಲಿ ಕೋಸಂಬರಿ, ಆಮೇಲೆ ಪಾಯಸ ಇದ್ದೇ ಇರುತ್ತೆ ನಮ್ಗೆ, ಒಬ್ಬಟ್ಟು, ಕಜ್ಜಾಯ, ಮೈನು ಕಜ್ಜಾಯ, ಲಾಡು ಊಟ, ಹೌದು, ಮೈಸೂರು ಪಾಕು, ಹೌದು, ಫ್ರೀ ಸರ್,
ಇವೆಲ್ಲವನ್ನು ಉಚಿತವಾಗಿ ಸಾತ್ವಿಕ ಊಟ ಫ್ರೀಯಾಗಿ ಕೊಡ್ತಾರೆ, ಹೊಟ್ಟೆ ತುಂಬಾನ?
ಕೊಡ್ತಾ ಇದೀವಿ. ಹೌದು, ಹೊಟ್ಟೆ ತುಂಬ. ಹೌದು, ಅವ್ರು ಎಷ್ಟು ಊಟ ಮಾಡ್ತಾರೋ ಅಷ್ಟು.
ಸರ್.
ಇದೇ ಒಂದು ವಿಶೇಷ ನಿಜವಾಗ್ಲೂ ಕೂಡ. ಬೇರೆ ದೇವಸ್ಥಾನಗಳಲ್ಲಿ ಪ್ರಸಾದ ಸ್ಪೂನ್ ಟೈಪ್ ಅಲ್ಲಿ ಕೊಡ್ತಾರೆ, ಇಲ್ಲಿ ಹೊಟ್ಟೆ ತುಂಬಾ ಕೊಡ್ತಾರೆ. ಮತ್ತೆ ಜೊತೆಗೆ ಇನ್ನೊಂದು ಕೇಳಿದ್ವಿ, ಎಲ್ಲಾ ದೇವಸ್ಥಾನದಲ್ಲೂ ದೇವ್ರ ದರ್ಶನ ಮಾಡಿ ಊಟ ಮಾಡ್ತಾರೆ, ಆದ್ರೆ ಫಸ್ಟ್ ಊಟ ಮಾಡಿ ದರ್ಶನ ಮಾಡಿ ಅಂತಲೇ ಯಾಕೆ ಅದು?
ಸರ್, ಅದ್ ನಾನು ಆಗ್ಲೇ ಹೇಳಿದ್ನಲ್ಲ, ಈಗ ಬರೋರು ಆರ್ತರಾಗಿ ಬಂದಿರ್ತಾರೆ, ಹಸಿವ್ಕೊಂಡ್ ಬಂದಿರ್ತಾರೆ, ಕಾಡು ಮತ್ತೆ ಎಲ್ಲೆಲ್ಲಿಂದನೋ ದೂರದಿಂದ ಬಂದಿರ್ತಾರೆ. ಅವ್ರು ಎಷ್ಟೊತ್ತಿಗೆ ತಿಂದಿರ್ತಾರೋ ಪಾಪ, ಮನೆ ಬಿಟ್ಟಿದ್ದು ಎಷ್ಟೊತ್ತಿಗೆ ಬಿಡ್ತಾರೋ ಗೊತ್ತಿರಲ್ಲ. ಅದಕ್ಕೋಸ್ಕರ ಮೊದಲು ಅನ್ನ ಪರಬ್ರಹ್ಮ ಸ್ವರೂಪಿಣಿ. ನಿಮಗೆ ಸರ್ 100 ಕೋಟಿ ಕೊಡ್ತೀವಿ ಅಂತ ಇಟ್ಕೊಳ್ಳಿ, ಆ 100 ಕೋಟಿ ಕೊಟ್ರೆ ಇನ್ನೊಂದು 100 ಕೋಟಿ ಕೊಡ್ಬೇಕಾಗಿತ್ತು ಇವರು, ಇವ್ರಿಗೇನ್ ಕಮ್ಮಿನಾ, ದರಿದ್ರ ಏನ್ ಇವ್ರಿಗೆ ಅಂತ ಅನ್ಕೊಳ್ತಾರೆ. ಅದೇ ನೀವು ಆಹಾರ ಹೊಟ್ಟೆ ತುಂಬಾ ಆಹಾರ ಕೊಟ್ರೆ ಅದಕ್ಕೆ ಒಂದೇ ಒಂದು ಅಗಳು ಕೂಡ ಅವರು ಹೆಚ್ಚಾಗಿ ತಿನ್ನೋದಿಲ್ಲ, ಆಗೋದು ಇಲ್ಲ ಅದು ಕೊರ್ಕೆ ತಿನ್ನೋದಕ್ಕೆ.
ದೇವ್ರು ಕೂಡ ಅದನ್ನೇ ಹೇಳೋದು, ನೀನು ಹೊಟ್ಟೆ ತುಂಬ ಬಂದು ನನ್ನ ಪೂಜೆ ಮಾಡು.
ಹೌದು ಸರ್. ಅನ್ನಂನ ನಿಂದ್ಯಾತ್ ಅನ್ನಂ ಬಹು ಕುರ್ವೀತಾ ಅಂತ. ಪ್ರತಿಯೊಬ್ಬ ಜೀವಿಗೂ ಬೇಕಾಗಿರೋದು ಅನ್ನ ಮೊದಲು, ಆಮೇಲೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ ಎಲ್ಲ ಬೇಕಾಗಿರೋದು ಆಮೇಲೆ. ನಮ್ಗೆ ಹೊಟ್ಟೆಗೆ ಇಲ್ದಾಗ ನಿಸ್ತ್ರಾಣರಾಗಿ ಬಂದ್ಬಿಟ್ಟು ನಾವು ದೇವ್ರ ಮುಂದೆ ನಿಂತ್ಕೊಂಡು ಅಯ್ಯೋ ಇವ್ರು ಇನ್ನೂ ಪೂಜೆ, ಇನ್ನೊಂದೇನು ಅಂತ ಹೇಳಿದ್ರೆ ನಾವು ಸ್ವಲ್ಪ ನಿಧಾನವಾಗಿ ಪೂಜೆ ಮಾಡ್ಕೊಡ್ತೀವಿ, ಅರ್ಜೆಂಟ್ ಅರ್ಜೆಂಟ್ ಮಾಡೋದಿಲ್ಲ ಅವ್ರು. ಯಾಕೆಂದ್ರೆ ಎಲ್ಲಿಂದನಾದ್ರೂ ಬಂದಿರ್ಲಿ, ಪಕ್ಕದ ರೋಡಿಂದ ಬಂದಿದ್ರು ಕೂಡ ಅವ್ರು ಕೂಡ್ಸಿ ಸಂಕಲ್ಪ ಹೇಳ್ಸಿ ಅವ್ರ ಕೈಯಲ್ಲೇನೆ ಅವ್ರಿಗೆ ನಿಧಾನಕ್ಕೆ ಅರ್ಚನೆ ಪೂಜೆ ಎಲ್ಲ ನಾವು ಮಾಡ್ಕೊಡ್ತೀವಿ. ನಾನು ನಮ್ಮ ಭಾವ ಇಬ್ರಿದೀವಿ, ಇಬ್ರೂ ಕೂಡ ನಾವು ಯಾವುದೇ ರೀತಿಯಾದಂತಹ ಕೋಪ ಮಾಡ್ಕೊಳ್ಳೋದಾಗ್ಲಿ ಬೇಜಾರ್ ಮಾಡ್ಕೊಳ್ಳೋದಾಗ್ಲಿ ಯಾವತ್ತೂ ಮಾಡಲ್ಲ. ಕಾರಣ ಏನು ಅಂದ್ರೆ
ಆಮೇಲೆ ಇಲ್ಲಿ ಇನ್ನೊಂದು ಮೌಢ್ಯ ಅನ್ನೋದೇ ಇಲ್ಲ. ಕೆಲವು ಕಡೆ ದೇವಸ್ಥಾನ ಸುತ್ತುದು, ಊಬತ್ತಿ ಇಕ್ಕೊಳ್ಳೋದು, ಅಡ್ಡ ಬೀಳೋದು, ಆತರ ಇಲ್ಲಿ ಯಾವುದೇ ರೀತಿ ಕೆಲವೊಂದು ಮೌಢ್ಯಗಳೇ ಇಲ್ಲ.
ಇಲ್ಲ ಸರ್, ನಾವು ಮಾಡ್ಸೋದಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಇರ್ಬೇಕು ಒಂದು ಆಧ್ಯಾತ್ಮಿಕ ರೀತಿಯಲ್ಲಿ ಅದು ದೇವತೆಗಳಿಗೆ ಪೂಜೆ ಮಾಡ್ಬೇಕು. ಯಾವ ದೇವತೆಗಳು ಹೇಳಿಲ್ಲ ನಮ್ಗೆ ಅದು ಮಾಡು ಇದು ಮಾಡು ಅಂತೇಳಿ, ಯಾವ ದೇವರು ಹೇಳಿಲ್ಲ. ನಾವ್ ಏನಕ್ಕೆ ಇವಾಗ ಹೋಮಗಳು ಮಾಡಿಸಿ ಅಥವಾ ಪೂಜೆ ಮಾಡಿಸಿ ಅಂತ ಏನಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ, ನಮ್ಮ ಜಾತಕದಲ್ಲಿ ಕೆಲವು ದೋಷಗಳಿರ್ತವೆ. ಯಾಕೆಂದ್ರೆ ಪೂರ್ವ ಜನ್ಮಕೃತ ಪಾಪಾನಾಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ, ವ್ಯಾಧಿಯಿಂದ ಬಾಧಿಸ್ಬೋದು ಅಥವಾ ಹಣಕಾಸಿಂದ ಬಾಧಿಸ್ಬೋದು, ದಾರಿದ್ರ್ಯ ಬಾಧಿಸ್ಬೋದು, ನಮಗೆ ಯಾವುದೇ ಒಂದು ಬಾಧೆ ನಮಗೆ ಕೊಡಬಹುದು.
ಹ್ಮ್ ಹ್ಮ್
ಅದೆಲ್ಲ ನಮ್ಮ ಒಂದು ಪೂರ್ವಾರ್ಜಿತ ಕರ್ಮಗಳಿಂದ ಬರುತ್ತೆ. ಆ ಕರ್ಮಗಳ ವಿಮೋಚನೆಗೋಸ್ಕರ ಏನ್ ಹೇಳ್ತಾರೆ ಶಾಸ್ತ್ರ, ಜಕಾರೋ ಜನ್ಮದುದ್ಧಾರ ಪಕಾರೋ ಪಾಪನಾಶನಃ ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಷ್ಟು ಜಪಗಳನ್ನ ಮಾಡ್ತೀವಿ, ಎಷ್ಟು ದೇವತೆಗಳನ್ನ ಆರಾಧನೆ ಮಾಡ್ತೀವಿ, ಅಷ್ಟು ನಮ್ಮ ಪಾಪಗಳು ಪರಿಹಾರ ಆಗುತ್ತೆ. ಯಾವಾಗ ಪಾಪ ಪರಿಹಾರ ಆಗುತ್ತೋ ಅವಾಗ ಒಳ್ಳೆಯದು, ಒಳ್ಳೆಯ ರೀತಿಯಾದಂತಹ ಧನ, ಕಾಸು, ಹೆಸರು ಇದೆಲ್ಲ ಕೂಡ ಆಟೋಮೆಟಿಕ್ ಆಗಿ ಬರೋಕೆ ಸ್ಟಾರ್ಟ್ ಆಗೋಗುತ್ತೆ.
ಖಂಡಿತ ಸರ್, ನಿಜವಾಗ್ಲೂ ನಿಮ್ಮ ಕ್ಷೇತ್ರ ಬಂದು ಮಹಾಲಕ್ಷ್ಮಿ ದರ್ಶನ ಮಾಡಿ ನಿಮ್ಮ ಮಾತುಗಳು ಕೇಳಿ ತುಂಬಾ ಖುಷಿ ಆಗ್ತಿದೆ. ನೀವೇನು ಅನ್ಕೊಂಡಿದ್ದೀರಾ, ಈ ಶುಕ್ರವಾರ ಶನಿವಾರ ಗಂಡು ಮತ್ತೆ ಹೆಣ್ಣಿಗೆ ಇದು ವರ ಮತ್ತೆ ವಧುನ ಸಮಸ್ಯೆ ಆಗಿದ್ದು, ಅದು ಯಾರಿಗೆ ಸಮಸ್ಯೆ ಇರೋರು ಬಂದು ಇಲ್ಲಿ ಭೇಟಿ ಮಾಡಿ ಒಂದ್ಸಾರಿ ಮಹಾಲಕ್ಷ್ಮಿ ದರ್ಶನ ಮಾಡೋಕ್ಕಾದ್ರೂ ಒಂದ್ಸಾರಿ ಬಂದ್ರೆ ಅವ್ರು ನಿಜವಾಗ್ಲೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ಕೂಡ ನಮ್ಮ ಚಾನಲ್ ಮುಖಾಂತರ.
ಈಗ ದೇವಸ್ಥಾನದ ಹೆಸರೇನು ಸರ್ ಇದು?
ಇದು ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಅಂತ.
ಹ್ಮ್ ಹ್ಮ್
ಇದು ಬಂದು ಬನ್ನೇರ್ಘಟ್ಟ ಏನಿದೆ, ಆ ಬನ್ನೇರ್ಘಟ್ಟ ಇಂದ ಸುಮಾರು 3 ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಕರೆ ಇದಿದೆ, ರಾಗಿಹಳ್ಳಿ ಗೇಟ್ ಅಂತ.
ಹ್ಮ್ ಹ್ಮ್
ರಾಗಹಳ್ಳಿ ಗೇಟ್ ಇಂದ ಬಲ್ಗಡೆಗೆ ತಗೋಬೇಕು. ಅಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ಇದೆ, ವಿಶ್ವ ಹಿಂದೂ ಪರಿಷತ್ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಅದ್ರ ಒಳಗಡೆ ಬಂದ್ರೆ 13 ಕಿಲೋಮೀಟರ್ ಬರಬೇಕು. 6 ಕಿಲೋಮೀಟರ್ ಕಾಡಿನ ಪ್ರದೇಶ, ಅದು ಕಾಡಿದೆ. ಅಂದ್ರೆ ಹಂಗಂತ ಭಯ ಪಡುವಂತದ್ದು ಏನಿಲ್ಲ, ಅಭಯಾರಣ್ಯ ಇದು, ಏನ್ ತೊಂದರೆ ಏನಿಲ್ಲ, ಪ್ರಾಣಿಗಳೇನ್ ಕಾಣಿಸೋದಿಲ್ಲ.
ಬೆಳಿಗ್ಗೆ ಟೈಮ್ ಏನ್ ತೊಂದರೆ ಇಲ್ಲ?
ಇಲ್ಲ ಸರ್, ಯಾವ ಟೈಮು ತೊಂದರೆ ಇಲ್ಲ, ಬೆಳಿಗ್ಗೆ ಹೊತ್ತು ಇಲ್ಲ, ಸಾಯಂಕಾಲ ಹೊತ್ತು ಏನಿಲ್ಲ.
ಓಕೆ ಓಕೆ
ಅಂದ್ರೆ ನಮ್ಮ ಒಂದು ದೇವಾಲಯ ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ಓಪನ್ ಮಾಡ್ತೀವಿ, 4 ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಕಾರಣ ಏನು ಅಂತಂದ್ರೆ ಇಲ್ಲಿಗೆ ಬಸ್ಸು BMTC bus ತುಂಬಾ ಕಮ್ಮಿ ಇದೆ. ಅಂದ್ರೆ ದಿನಕ್ಕೆ ಒಂದು 4ರಿಂದ 5 ಬಸ್ ಬಿಟ್ಟಿದ್ದಾರೆ.
ಓಕೆ ಓಕೆ
ಈಗ ಮೊನ್ನೆ ಎಲ್ಲ ಒಬ್ರು ಇನ್ಸ್ಪೆಕ್ಟರ್ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವರು ಶುಕ್ರವಾರ ಮಂಗಳವಾರ ಹೆಚ್ಚಿನ ಬಸ್ಗಳು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇದು ಬಸ್ ಕಮ್ಮಿ ಇರೋದ್ರಿಂದ ಏನ್ ಮಾಡ್ತೀವಿ, ಬೆಳಿಗ್ಗೆ 10 ಗಂಟೆಗೆ ಬರ್ತೀವಿ. ಸ್ವಲ್ಪ ಕಾಡಿನ ಪ್ರದೇಶ ಆಗಿರೋದ್ರಿಂದ ಅವ್ರು ಬಂದು ಹೋಗೋರ್ಗು ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತಾ ಇದೀವಿ.
ಅಂದ್ರೆ ಇದು ಬನ್ನೇರ್ಘಟ್ಟದಿಂದ ಬಂದು ರಾಗಿಹಳ್ಳಿ ಗೇಟ್ ಹತ್ರ ಬಲಗಡೆ ತಗೊಂಡು ಅಲ್ಲಿಂದ 13 ಕಿಲೋಮೀಟರ್ ಬಂದ್ರೆ ಕರಿಯಪ್ಪನ ದೊಡ್ಡಿ ಅನ್ನೋ ಜಾಗದಲ್ಲಿ ಈ ದೇವಸ್ಥಾನ ಇರುವಂತದ್ದು.
ಹೌದು ಹೌದು, ಕರಿಯಪ್ಪನ ದೊಡ್ಡಿ.
ಬೆಟ್ಟದ ಮೇಲೆ ಇರುವಂತ ಒಂದು ದೇವಸ್ಥಾನ.
ಹೌದು.
ಧನ್ಯವಾದ ಇಷ್ಟೊತ್ತವರೆಗೂ ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಕ್ಕೆ.
ನಮಸ್ಕಾರ ಸರ್, ಒಳ್ಳೇದಾಗ್ಲಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಮತ್ತೊಂದು ಮಗದೊಮ್ಮೆ ಏನ್ ಹೇಳ್ತಿದೀವಿ ಅಂತಂದ್ರೆ, ಈ ಕಾರ್ಯಕ್ರಮ ಲಕ್ಷ್ಮೀ ಸಾನ್ನಿಧಾನದಲ್ಲಿ ಮಾಡೋದ್ರಿಂದ ಈ ಸನ್ನಿಧಾನ ಏನಿರುತ್ತೆ, ಆ ಸನ್ನಿಧಾನದಲ್ಲಿ ಲಕ್ಷ್ಮಿ ಅನ್ನೋಳೆ ಮಂಗಳಕರ ಅಂತ, ಮಂಗಳ ಎಲ್ಲದಕ್ಕೂ ಮಂಗಳ. ಅದಕ್ಕೇನೆ ಮದುವೆ ಮಾಡಿದಾಗಲೂ ಕೂಡ ಹುಡುಗ ಹುಡುಗಿನ ಲಕ್ಷ್ಮೀನಾರಾಯಣ ಸ್ವರೂಪಾಯ ವರಾಯ ವಧಾಯ ಅಂತ ಕರಿತೀವಿ. ಹಾಗೆ ಈ ಒಂದು ಲಕ್ಷ್ಮೀ ಸಾನ್ನಿಧಾನದಲ್ಲಿ ವಿಶೇಷವಾದಂತಹ ಒಂದು ಸ್ವಯಂವರ ಪಾರ್ವತಿ ದೇವಿ ಆರಾಧನೆ ಮತ್ತೆ ವಿಶ್ವವಸು ಗಂಧರ್ವ ಆರಾಧನೆ ಮಾಡ್ತಾ ಇದೀವಿ. ಎಲ್ಲರೂ ಬಂದು ನಿಮ್ಮ ಒಂದು ಸಮಸ್ಯೆಗಳಿದ್ರೆ ಇಲ್ಲಿ ಬಂದು ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಹೇಳಿ, ನಿಮ್ಮ ಬಂಧುಗಳಿಗೆ ಹೇಳಿ. ಇಲ್ಲಿ ನೀವು ಬಂದು ಒಂದು ದರ್ಶನ, ಒಂದು ಪೂಜೆ ಮಾಡೋದ್ರಿಂದ 48 ದಿನದಿಂದ ಒಂದು 3 ತಿಂಗಳಿಂದ 6 ತಿಂಗಳ ಒಳಗಡೆ ನಿಮ್ಮ ಒಂದು ಮದುವೆ ವಿಶೇಷವಾಗಿ ಖಂಡಿತ ಆಗೇ ಆಗುತ್ತೆ ಅಂತೇಳಿ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ.
ಈ ದೇವಸ್ಥಾನದಲ್ಲಿ ಭೂರಿ ಭೋಜನನೇ ಕೊಡ್ತಾರೆ. ಮೊಸರನ್ನ, ಬಿಸಿಬೇಳೆ ಬಾತು, ಅದಕ್ಕೆ ಇದು ಬೂಂದಿ ಖಾರ. ದೇವಸ್ಥಾನದಲ್ಲಿ ದೇವರಿಗೆ ಪ್ರಸಾದ ಅಂತೇಳಿ ಉಡಾನ್ನ ಅಂತೇಳಿ ಕೊಡ್ತಾರೆ ಇದು. ಮತ್ತೆ ಇದು ಪ್ರಸಾದ ನೋಡಿ ಎಷ್ಟು ಸಖತ್ತಾಗಿದೆ. ಪಂಚಾಮೃತ, ಪಂಚಾಮೃತ ಅಂದ್ರೆ ಪಂಚ ಅಮೃತಗಳು ಕೂಡ ಕಾಣಿಸ್ತಾ ಇದೆ. ಅದೇ ರೀತಿ ಕೋಸಂಬರಿ, ಲಾಡು, ಮೊಸರನ್ನ, ಇಷ್ಟೆಲ್ಲ ಐಟಮ್ಗಳನ್ನು ಕೂಡ ಬಂದವ್ರು ಎಲ್ಲರೂ ಕೂಡ ಹೊಟ್ಟೆ ತುಂಬ ಪ್ರಸಾದ ರೀತಿಯಲ್ಲಿ ಕೊಡ್ತಾ ಇರುವಂತ ಬೆಂಗಳೂರಿನ ಏಕೈಕ ಬೆಟ್ಟದ ಮೇಲಿರುವ ದೇವಸ್ಥಾನ ಮಹಾಲಕ್ಷ್ಮಿ ದೇವಸ್ಥಾನ, ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ಬಂದವ್ರಿಗೆಲ್ಲ ಮೊದಲು ಊಟ ಮಾಡಿ ಆನಂತರ ದೇವ್ರ ದರ್ಶನ ಮಾಡಿ ಅಂತ ಹೇಳ್ತಾರೆ. ಭಗವಂತನು ಅದನ್ನೇ ಹೇಳೋದು. ಆದ್ರೆ ಬೇರೆ ಕಡೆ ಎಲ್ಲ ಕ್ಯೂ ಅಲ್ಲಿ ನಿಂತು ಸಾಕಾಗಿ ಆನಂತರ ಊಟ ಮಾಡ್ತಾರೆ. ಇಂಥ ಒಂದು ವಿಶೇಷವಾದಂಥ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದ ಸಾತ್ವಿಕ ಆಹಾರ. ಇಲ್ಲಿ ಕೊಡುವಂಥ ಪ್ರಸಾದ ಐದಾರು ತರ ಕೊಡ್ತಾರೆ. ಮೊಸರನ್ನ ಎಷ್ಟು ಚೆನ್ನಾಗಿ ಹದವಾಗಿ ಅಲ್ಲಿಲ್ದವ್ರಿಗಂತೂ ಸಖತ್ತ ಒಳಗಡೆ ಹೋಗುತ್ತೆ, ಹಂಗೆ ಚೆನ್ನಾಗಿ ಮಾಡಿದ್ದಾರೆ.
ಬನ್ನಿ ಹತ್ರ. ಹ್ಮ್ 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 ಮೊಸರನ್ನ ಅಂತೂ ಫ್ಲೇವರ್ ಹೇಗಿದೆ ಅಂತಂದ್ರೆ ದಾಳಿಂಬೆ ಫ್ಲೇವರ್ ಹಂಗೆ ಸಖತ್ತ ಬರ್ತಾ ಇದೆ, ಸೂಪರ್ ಆಗಿದೆ. ಇನ್ನು ನೆಕ್ಸ್ಟು ಬಿಸಿ ಬಿಸಿ ಬೇಳೆ ಬಾತು, ಬಿಸಿ ಬಿಸಿ ಸುಡ್ತಾ ಇದೆ, ತೋರ್ಸಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಬಿಸಿ ಬೇಳೆ ಬಾತು ಖಾರ ಬೂಂದಿ ಹಾಕೊಂಡು ಗಂಟ್ಲೊಳಗಡೆ ಸುಟ್ಟೋಗ್ತಾ ಇದೆ. ದೇವ್ರಿಗೆ ನೈವೇದ್ಯ ಇಡುವಂತ ಪ್ರಸಾದ ಇದು. ಸ್ವೀಟ್ ಆಗಿದೆ, ಬೆಲ್ದನ ಟೈಪ್ ಇದೆ. ಇದು ಬ್ರಾಹ್ಮಣರ ಒಂದು ಪ್ರಸಾದವಾಗಿ ಕೊಡ್ತಾರೆ. ಇನ್ನು ಕೋಸಂಬರಿ, ಕೋಸಂಬರಿ ಅಂತೂ ಚಿಕ್ಕ ವಯಸ್ಸಲ್ಲಿ ಎಷ್ಟು ತಿಂತಿದ್ವೋ ಗೊತ್ತಿಲ್ಲ, ಅಷ್ಟು ಸಖತ್ತಾಗಿರ್ಬೋದು. ಟೇಸ್ಟ್ ನೋಡೋಣ. ಇನ್ನು ಲಾಡು, ಲಾಡಂತೂ ಟೇಸ್ಟ್ ಹೇಳುವಂಗೆ ಇಲ್ಲ. ನೋಡಿ ಇಷ್ಟು, ಬನ್ನಿ ಇಷ್ಟೆಲ್ಲ ತೋರಿಸಿ ನೋಡಿ. ಇಷ್ಟೆಲ್ಲ ಐಟಮ್ಗಳನ್ನ ಹೊಟ್ಟೆ ತುಂಬ ಎರಡೆರಡು ಬಾರಿ ದೇವಸ್ಥಾನಕ್ಕೆ ಬಂದವ್ರಿಗೆಲ್ಲರಿಗೂ ಕೂಡ ಪ್ರಸಾದ ರೀತಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ದೇವಸ್ಥಾನ ದರ್ಶನಕ್ಕಿಂತ ಮೊದಲು ಹೊಟ್ಟೆ ತುಂಬ ಊಟ ಮಾಡಿ ಆ ನಂತರ ದೇವಸ್ಥಾನ ದರ್ಶನ ಮಾಡಬೇಕು ಅನ್ನೋದು ಇಲ್ಲಿಯ ಪದ್ಧತಿ. ನಿಜವಾಗ್ಲೂ ಭಗವಂತನು ಕೂಡ ಅದನ್ನೇ ಹೇಳೋದು, ನೀನು ಹೊಟ್ಟೆ ತುಂಬಿಕೊಂಡು ನೆಮ್ಮದಿಯಾಗಿ ಬಂದಾಗ ಮಾತ್ರ ದರ್ಶನ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಆ ಥರದ ಒಂದು ದೇವಸ್ಥಾನ. ಪ್ರಸಾದ ನೋಡಿ ಎಷ್ಟು ಸೂಪರ್ ಕೊಟ್ಟಿದ್ದಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.